ಆತ್ಮೀಯ ವೀಕ್ಷಕರೇ ನಮಸ್ಕಾರ. Chandana Vahini ಪ್ರಸ್ತುತಪಡಿಸುವ ಆರೋಗ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲ ಪ್ರೀತಿಯ ಸ್ವಾಗತ. ಒತ್ತಡದ ಬದುಕು, ಬದಲಾದ ಜೀವನ ಶೈಲಿ, ಆರೋಗ್ಯ ಕ್ರಮ ಇವುಗಳ ನಡುವೆ ಮೊದಲ ಆದ್ಯತೆಯನ್ನ ಆರೋಗ್ಯಕ್ಕೆ ನೀಡುವುದು ಬಹಳ ಮುಖ್ಯ. ಭಾರತೀಯ ಪರಂಪರೆಯ ವೈದ್ಯ ಪದ್ಧತಿಯಲ್ಲಿ ಆರೋಗ್ಯಕ್ಕೆ ತನ್ನದೇ ಆದ ವಿಶಿಷ್ಟ ಸ್ಥಾನವಿದೆ. ಇವತ್ತು ವಿಶ್ವಾದ್ಯಂತ ಆಯುರ್ವೇದದೆಡೆಗೆ ಜನ ಮನ್ನಣೆ ನೀಡ್ತಾ ಇದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ರೋಗ ಬರುವಂತಹ ಮೊದಲೇ ರೋಗವನ್ನ ತಡೆಗಟ್ಟಲು ನಮ್ಮ ದೇಹ ಮತ್ತು ಮನಸ್ಸನ್ನ ಸದೃಢವನ್ನಾಗಿಸುವಂತಹ ಧ್ಯೇಯವನ್ನ ಆಯುರ್ವೇದ ಹೊಂದಿದೆ. ಅಥರ್ವಣ ವೇದದ ಉಪವೇದವೇ ಆಯುರ್ವೇದ. ಆಹಾರವೇ ಔಷಧ ಎಂಬ ನಂಬಿಕೆ, ಸಾತ್ವಿಕ, ತಾಜಾ ಮತ್ತು ಹಸಿವಿಗೆ ತಕ್ಕಂತ ಆಹಾರವನ್ನ ಸೇವಿಸೋದ್ರಿಂದ ನಮ್ಮ ಆರೋಗ್ಯ ಉತ್ತಮವಾಗಿರುತ್ತೆ. ದೇಹ, ಮನಸ್ಸು, ಆತ್ಮವನ್ನ ಸಮತೋಲನದಲ್ಲಿಡಲು ಒತ್ತು ನೀಡುವಂತಹ ಆಯುರ್ವೇದ ನಮ್ಮ ಸ್ವಾಸ್ಥ್ಯವನ್ನ ಕಾಪಾಡಿಕೊಳ್ಳುವುದರಲ್ಲಿ ಎಷ್ಟರ ಮಟ್ಟಿಗೆ ಸಹಕಾರಿ ಎಂಬುದೇ ಇಂದಿನ ವಿಷಯ. ಈ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮೊಟ್ಟಿಗಿದ್ದಾರೆ ಆಯುರ್ವೇದ ತಜ್ಞರಾದ ಡಾಕ್ಟರ್ ಶುಭಮಂಗಳ ಆಚಾರ್ಯ ಅವರು. ಬನ್ನಿ, ಅವರಿಂದ ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳೋಣ. ನಮಸ್ಕಾರ ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, ಧನ್ಯವಾದಗಳು.
ಮೊದಲನೇದಾಗಿ ಈ ಒಂದು ಆಯುರ್ವೇದ ಅಂದ್ರೇನು, ವೈಜ್ಞಾನಿಕವಾಗಿ ಇದನ್ನ ಯಾವ ರೀತಿ ಸಮರ್ಥಿಸ್ತೀರಾ ಅನ್ನೋದನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಮೇಡಮ್.
ವೈಜ್ಞಾನಿಕ ನೀವೇ ಹೇಳಿದಾಗೆ ವಿಜ್ಞಾನ, ಆಯುರ್ವೇದ ಅನ್ನೋದೇ ಒಂದು ವಿಜ್ಞಾನ. ಹಿಂದೆ ವಿಜ್ಞಾನ ಅನ್ನೋದನ್ನ ವೇದ ಅಂತ ಕರೀತಾ ಇದ್ರು. ಈಗ ಋಗ್ವೇದ ಇರ್ಬೋದು, ಯಜುರ್ವೇದ, ಎಲ್ಲ ವೇದಗಳು. ಸೊ ಅದನ್ನೇ ವಿಜ್ಞಾನ. ಯಾವ ಅಂದ್ರೆ ಆಯು ಅಂದ್ರೆ ಒಂದು ದುಃಖದ ಆಯುವಿನಿಂದ ಸುಖದ ಆಯುಸ್ಸಿನ ಕಡೆಗೆ, ಅಂದ್ರೆ ದುಃಖದಿಂದ ಸುಖಕ್ಕೆ, ಮಾನಸಿಕ ಮತ್ತು ದೈಹಿಕವಾಗಿ ಅನಾರೋಗ್ಯದಿಂದ ಆರೋಗ್ಯದ ಕಡೆ ಕರ್ಕೊಂಡು ಹೋಗೋ ವಿಜ್ಞಾನವೇ ಆಯುರ್ವೇದ ಅಂತ. ಇದು ಟೈಮ್ ಟೆಸ್ಟೆಡ್, ಸಾವಿರಾರು ವರ್ಷದಿಂದ ಅವ್ರು ಏನ್ ಹೇಳಿದ್ದಾರೆ ಇವತ್ತಿಗೂ ಅದನ್ನೇ ಹೇಳ್ತಾ ಇದೀವಿ, ರಿಸಲ್ಟ್ಸ್ ಬರ್ತಾ ಇದೆ. ಇನ್ಯಾವ ರಿಸರ್ಚ್ ಇದೆ ಅಲ್ವಾ ವೈಜ್ಞಾನಿಕ ಅಂದ್ರೆ, ಬದಲಾಗದೇ ಇರೋದಿದು ತ್ರಿಕಾಲ ಸತ್ಯ ಅಂತ ನಮ್ಮ ಶಾಸ್ತ್ರದಲ್ಲಿ ಹೇಳಿದೆ, ಅದನ್ನ ಇವತ್ತಿಗೂ ನಾವು ಹೇಳೋದು. ಹಾಗಾಗಿ ಇದು ಅತ್ಯಂತ ವೈಜ್ಞಾನಿಕ.
ಈ ಆಯುರ್ವೇದದ ಮೂಲ ಸಿದ್ಧಾಂತ ಏನು ಅಂತ ಹೇಳ್ತೀರಾ ತಾವು?
ಮೂಲ ಸಿದ್ಧಾಂತ ಅಂದ್ರೆ ಈಗ ಇದೇ ನೀವು ಹೇಳಿದ ಹಾಗೆ ಇದು ಪ್ರಕೃತಿಗೆ ನಾವು ಕನೆಕ್ಟ್ ಆಗಿದ್ವಿ. ಯತ್ ಪಿಂಡಿ ತದ್ ಬ್ರಹ್ಮಾಂಡಿ ಅಂತ. ಬ್ರಹ್ಮಾಂಡ ಏನ್ ನಡೀತಾ ಇದೆ ಅದಕ್ಕೆ ಸರಿಯಾಗಿ ಪಿಂಡಾಂಡ ಅಂದ್ರೆ ನಮ್ಮಲ್ಲೂ ಬದಲಾವಣೆ ಆಗುತ್ತೆ. ಮಳೆಗಾಲದಲ್ಲಿ ನಮ್ಮ ಶರೀರದಲ್ಲಿ ಥಂಡಿಗೆ ಸಮಸ್ಯೆ ಆಗುತ್ತೆ, ಆ ರೀತಿ ಎಲ್ಲಾ ವ್ಯತ್ಯಾಸಗಳು ಆಗೋದು. ಹಾಗೆ ಆರೋಗ್ಯನೂ ಅದೇ ರೀತಿಯಲ್ಲಿ ನಾವು ಕಾಪಾಡ್ಕೊಳ್ಳಬಹುದು ಅನ್ನೋದು. ಮತ್ತೆ ತ್ರಿದೋಷಗಳ ಆಧಾರ ಅಂದ್ರೆ ಪಂಚಮಹಾಭೂತ ಎಲ್ರಿಗೂ ಗೊತ್ತು, ಇಡೀ ಯೂನಿವರ್ಸ್ ಅಥವಾ ಏನು ವಿಶ್ವ ಪಂಚಮಹಾಭೂತಗಳಿಂದ ಆಗಿದೆ ಅಂತ ನಮ್ಮ ಸಿದ್ಧಾಂತಗಳು ಹೇಳ್ತವೆ. ಅದೇ ಸಿದ್ಧಾಂತದ ಆಧಾರದ ಮೇಲೆ ವ್ಯಕ್ತಿಗಳ ಒಂದು ದೇಹ, ಇವಾಗ ಸ್ವಸ್ಥ ವ್ಯಕ್ತಿ ಯಾರು ಅಂದ್ರೆ ಸಮದೋಷ ಸಮಾಗ್ನಿಶ್ಚ ಸಮಧಾತು ಮಲಕ್ರಿಯ ಪ್ರಸನ್ನ ಆತ್ಮೇಂದ್ರಿಯ ಮನಃ ಸ್ವಸ್ಥ ಇತ್ಯವಿದೆ. ಹಾಗೆ ಎಲ್ಲಾ ರೀತಿ ಇದನ್ನ ಕನೆಕ್ಟ್ ಮಾಡಿಕೊಂಡು ಮೂರು ದೋಷಗಳ ಆಧಾರ, ವಾತ ಪಿತ್ತ ಕಫ. ವಾತ ಅನ್ನೋದು ವಾಯು ಮತ್ತೆ ಆಕಾಶ ಮಹಾಭೂತ, ಪಿತ್ತ ಅಂದ್ರೆ ಅಗ್ನಿ ಮಹಾಭೂತ, ಜಲ ಮಹಾಭೂತ, ಮತ್ತೆ ಜಲ ಮತ್ತು ಏನು ಭೂಮಿ ಮಹಾಭೂತದಿಂದ ಕಫದೋಷ. ಹೀಗೆ ಈ ಮೂರು ದೋಷಗಳ ಒಂದು ಸಿದ್ಧಾಂತ ಇಟ್ಕೊಂಡು ಅದರಿಂದ ನಾವು ಒಂದು ಆರೋಗ್ಯ ಕಾಪಾಡ್ಕೊಳ್ಳೋದು ಮತ್ತೆ ಕಾಯಿಲೆನ ಸರಿ ಮಾಡೋದು ಆಯುರ್ವೇದ ಮೂಲ ಸಿದ್ಧಾಂತವಾಗಿದೆ.
ಸಾಮಾನ್ಯವಾಗಿ ಆಯುರ್ವೇದ ಅಂದ ತಕ್ಷಣ ನೀವು ಹೇಳ್ದಾಗೆ ವಾತ, ಪಿತ್ತ, ಕಫ ಇದು ಮೂರನ್ನ ಬ್ಯಾಲೆನ್ಸ್ ಮಾಡೋದನ್ನ ನೀವು ಮಾಡ್ತೀರಾ.
ಹೌದು ಹೌದು.
ಅದೇ ನಾವು ಅಲೋಪತಿಗೆ ಬಂದಾಗ ನಾವು ಆ ಥರದ್ದು ಯಾವುದು ನೋಡಲ್ಲ. ಈಗ ನಾವು ಒಂದ್ ಮಾವಿನ ಹಣ್ಣು ಅಥವಾ ಎಳ್ಳು ಇಂಥದ್ದೆಲ್ಲ ತಿಂದಾಗ ನಾವು ಹೀಟ್ ಆಯ್ತು, ಉಷ್ಣ ಅಂತ ಹೇಳ್ತೀವಿ. ಆದ್ರೆ ಆಯುರ್ವೇದ ಅಲೋಪತಿಕಲ್ಲಿ ಆ ರೀತಿ ಹೇಳೋದಿಲ್ಲ.
ಹೌದು ಹೌದು.
ಇದನ್ನ ಹೇಗೆ ನೀವು ಇದ್ ಮಾಡ್ತೀರಾ, ಸಮರ್ಥಿಸ್ತೀರಾ?
ಅದೇ ಇವಾಗ ನಮ್ಗೆ ಗೊತ್ತಾಗುತ್ತಲ್ವಾ ಸಮರ್ಥನೆ ಏನಿದೆ. ಈಗ ಚೆನ್ನಾಗಿ ಮಾವಿನ ಹಣ್ಣು ತಿನ್ಕೊಂಡು ಬರ್ತಾರೆ, ಶುಗರ್ ಲೆವೆಲ್ ಜಾಸ್ತಿ ಆಗಿದೆ ಅಂತಾರೆ, ಸಂಕಟ ಆಗ್ತಿದೆ, ಅಸಿಡಿಟಿ, ಬೇರೆ ಬೇರೆ ಸಮಸ್ಯೆಗಳು ಹೇಳ್ತಾರೆ.
ಹ್ಮ್ ಹ್ಮ್
ಆವಾಗ ನಾವು ಹಿಸ್ಟ್ರಿ ನಮ್ಮಲ್ಲಿ ಹೇಳಿರೋದು ಮೂರು ಮುಖ್ಯ. ಇವಾಗ ದರ್ಶನ, ಸ್ಪರ್ಶನ, ಪ್ರಶ್ನೆ ಚತ ಪರೀಕ್ಷೆ ರೋಗಿನಾಮ್. ರೋಗಿಗಳನ್ನ ಯಾರೇ ಒಬ್ರು ಬಂದಾಗ ಪ್ರಶ್ನೆ ಕೇಳಿ, ಆಗ ನಿಮಗೆ ಕಾಸ್ ಸಿಗುತ್ತೆ.
ಹ್ಮ್ ಯಾವ ಕಾರಣಕ್ಕಾಗಿ ಅವ್ರಿಗೆ ಆ ಒಂದು ಸಮಸ್ಯೆ ಕಾಡ್ತಾ ಇದೆ ಅನ್ನೋದನ್ನು ತಿಳ್ಕೊಳ್ತೀರಾ?
ಈಗ ನಾವು ಮೂಲ ಸಿದ್ಧಾಂತ, ಹೌದು, ಕಾರಣ ಕಂಡು ಹಿಡಿದ್ರೆ, ಈಗ ಪಥ್ಯ ಅಂದ್ರೆ ಹೆದರ್ಕೊಂಡ್ಬಿಡ್ತಾರೆ, ಆಯುರ್ವೇದಕ್ಕೆ ಹೋಗಲ್ಲಪ್ಪ ಪಥ್ಯ ಹೇಳ್ತಾರೆ.
ಹ್ಮ್ ಹ್ಮ್
ಆಯುರ್ವೇದಕ್ಕೆ ಪಥ್ಯ ಹೇಳಲ್ಲ. ಪಥ್ಯ ಅನ್ನೋದು ನಿಮ್ಮ ಕಾಯಿಲೆನ ತಡೆಯೋದಕ್ಕೆ. ಈಗ ಆಸ್ತಮ ಇಟ್ಕೊಂಡು ಬಂದು ಚೆನ್ನಾಗಿ ಫ್ರಿಜ್ಜಿಂದ ಮೊಸರು ತಿನ್ಕೊಂಡು ಅದು ಪಥ್ಯ ಅಲ್ಲ. ಈಗ ಪಥ್ಯ ಆಹಾರ ಹೇಳುವಾಗ ಅಸ್ತಮದವ್ರಿಗೆ ನಾವೇನ್ ಹೇಳ್ತೀವಿ, ಫ್ರಿಜ್ಜಿದ ಏನು ತಿನ್ಬೇಡಿ, ಬಿಸಿಯಾಗಿರೋ ಊಟ ಮಾಡಿ, ಸ್ವಲ್ಪ ಮೊಸರು ದೂರ ಮಾಡಿ, ಐಸ್ ಕ್ರೀಮ್ ತಿನ್ಬೇಡಿ, ಪಚ್ಚಬಾಳೆಹಣ್ಣು, ಅವೆಲ್ಲ ಅಪಥ್ಯ. ಅದು ಆಯುರ್ವೇದಕ್ಕಲ್ಲ, ಆ ವ್ಯಕ್ತಿಗೆ. ಹಾಗಾಗಿ ನಾವು ಅವರ ಆಹಾರ ಇರ್ಬೋದು, ಅವರ ಜೀವನ ಶೈಲಿಯಲ್ಲಿ ಹೇಗೆ ಬದಲಾವಣೆ ಆಗಿದೆ, ಅದರಿಂದ ಕಾಯಿಲೆ ಬಂದಿದೆ, ಅದನ್ನ ಅವಾಯ್ಡ್ ಮಾಡಿ ಅಂತೀವಿ. ಅದೇ ಅತ್ಯಂತ ಸೈಂಟಿಫಿಕ್ ಅಲ್ವಾ?
ಹ್ಮ್ ಹ್ಮ್ ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯ ದೇಹದ ಪ್ರಕೃತಿಗೆ ಅನುಗುಣವಾಗಿ ಚಿಕಿತ್ಸೆಯನ್ನ ತಾವು ನೀಡ್ತೀರಾ.
ಹೌದು ಹೌದು, ಪ್ರಕೃತಿ ಮತ್ತೆ ಅವ್ರು ಏನ್ ತಪ್ಪು ಮಾಡಿದ್ದಾರೆ ಅದರಿಂದ ಅವರು ಅದನ್ನ ಸರಿ ಮಾಡ್ಕೊಂಡ್ಬಿಡ್ತು ಅಂದ್ರೆ ಆರೋಗ್ಯ ಸರಿ ಹೋಗುತ್ತೆ. ಹಾಗೆ ನೋಡ್ತೀವಿ ನಾವು.
ಈಗ ಆಯುರ್ವೇದದ ಪ್ರಕಾರ ಯಾವುದಾದ್ರೂ ಒಬ್ಬ ವ್ಯಕ್ತಿ ಆರೋಗ್ಯವಂತವಾಗಿದ್ದಾರೆ ಅಂತ ಹೇಳಿದ್ರೆ ಅವರಲ್ಲಿ ಈ ಒಂದು ವಾತ, ಪಿತ್ತ ಮತ್ತು ಕಫ ಅನ್ನೋದು ಸಮತೋಲನದಲ್ಲಿರ್ಬೇಕು ಅನ್ನೋದು ಹೇಳುವಂತಹ ಸಿದ್ಧಾಂತ.
ಹೌದು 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 ಹೌದು.
ಈಗ ಆರೋಗ್ಯವನ್ನ ಕಾಪಾಡಬೇಕಾದ್ರೆ ಯಾವೆಲ್ಲ ದಿನಚರಿಯನ್ನ ಅವರು ಅನುಸರಿಸಬೇಕಾಗತ್ತೆ?
ಈಗ ನಮ್ಮಲ್ಲಿ ಸ್ವಸ್ಥ ವ್ಯಕ್ತಿ ಯಾರು ಅನ್ನೋದಕ್ಕೆ ಅದೇ ಮೂರು ದೋಷಗಳು ಬ್ಯಾಲೆನ್ಸ್ ಇರಬೇಕು. ಸಪ್ತಧಾತು ಅಂದ್ರೆ ನಮ್ದು ಅನಾಟಮಿ, ಫಿಸಿಯಾಲಜಿ, ನಾವೇನು ಶರೀರ ರಚನೆ ಎಲ್ಲ ಬೇರೆ ತರ ನೋಡಿದ್ದಾರೆ. ಹಿಂದೆ ಸುಶ್ರುತಾಚಾರ್ಯರು ಅವಾಗಲೂ ಡಿಸೆಕ್ಷನ್ ಮಾಡಿ ಎಲ್ಲ ಸ್ಟಡಿ ಮಾಡಿದ್ದಾರೆ. ಹೇಳಿದ್ರಲ್ಲ, ವೈಜ್ಞಾನಿಕ ಅಂದ್ರೆ ವೈಜ್ಞಾನಿಕವೇ. ಅವರು ಡೆಡ್ ಬಾಡಿನ ತಗೊಂಡ್ ಬಂದು ಇದ್ರ ಸಹಾಯದಿಂದ ಬ್ರಷಸ್ ಉಪಯೋಗಿಸಿ ಇದು ಮಾಡ್ತಾ ಇದ್ರಂತೆ. ಸೊ ಅದರಲ್ಲಿ ಅಷ್ಟೊಂದು ವಿಷಯಗಳು ಕಂಡುಕೊಂಡು ಬರ್ದಿದ್ದಾರೆ. ಸೊ ಧಾತುಗಳು ಸರಿ ಇರಬೇಕು, ಮಲಕ್ರಿಯೆ ಅಂದ್ರೆ ಮಲಮೂತ್ರ ತ್ಯಾಗ ಸರಿಯಾಗಬೇಕು, ಮನಸ್ಸು, ಆತ್ಮ, ಅವರ ಇಂದ್ರಿಯಗಳೆಲ್ಲ ಚೆನ್ನಾಗಿದ್ದೋ ವ್ಯಕ್ತಿ ಸ್ವಸ್ಥ ವ್ಯಕ್ತಿ. ಅದು ಚೆನ್ನಾಗಿರ್ಬೇಕಾದ್ರೆ ಏನ್ ಮಾಡ್ಬೇಕಂದ್ರೆ ಒಂದಷ್ಟು ದಿನಚರಿಗಳನ್ನ ಅವರು ಅನುಸರಿಸಬೇಕಾಗತ್ತೆ.
ಅನುಸರಿಸಬೇಕಾಗತ್ತೆ. ಹ್ಮ್
ಬೆಳಿಗ್ಗೆ ಬೇಗ ಹೇಳೋದು, ಬ್ರಹ್ಮ ಮುಹೂರ್ತದಲ್ಲಿ ಹೇಳಿ ಅಂತಾರೆ. ಅದಾಗ್ಲಿಲ್ಲ ಅಂದ್ರೆ ಸ್ವಲ್ಪ ನಿಧಾನವಾಗಿ ಹೇಳ್ಬೋದು. ಆದ್ರೂ ಇದೆಲ್ಲ ಒಂದಷ್ಟಿದೆ, ಬೆಳಿಗ್ಗೆಯಿಂದ ರಾತ್ರಿ ತನಕ ಏನ್ ಮಾಡ್ಬೇಕು ಅಂತ.
ಹ್ಮ್
ಅದನ್ನು ಸರಿಯಾಗಿ ಪಾಲನೆ ಮಾಡಿದ್ರೆ ಆರೋಗ್ಯ ಕಾಪಾಡ್ಕೊಳ್ಬಹುದು. ಫಿಸಿಕಲ್ ಹೆಲ್ತ್ಗೆ ಇದು ಹೇಳಿರೋದು, ಮಾನಸಿಕ ಆರೋಗ್ಯಕ್ಕೆ ಇನ್ನೊಂದಷ್ಟು ಹೇಳಿದ್ದಾರೆ.
ಹ್ಮ್ ಈಗ ತಾವು ಹೇಳಿದ್ರಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳೋದು ಬಹಳ ಒಳ್ಳೇದು ಅಂತ. ಆದ್ರೆ ಇವತ್ತು ನಾವು ನೋಡ್ತಾ ಇದ್ದೇವೆ ಸಾಕಷ್ಟು ಜನ ಕೆಲವರು ತಡರಾತ್ರಿ ಕಾರ್ಯವನ್ನ ನಿರ್ವಹಿಸಿ ಮನೆಗೆ ತೆರಳಬೇಕಾಗುತ್ತೆ. ಮತ್ತೆ ವಿದ್ಯಾರ್ಥಿಗಳಲ್ಲಿ ಕೆಲವರಿಗೆ ಅಭ್ಯಾಸ ಆಗೋಗಿರುತ್ತೆ, ರಾತ್ರಿ ಹೊತ್ತು ಓದ್ತಾರೆ, ಹಾಗಾಗಿ ಬೆಳಗ್ಗೆ ಲೇಟ್ ಆಗಿ ಎದ್ದೇಳ್ತಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದೇ ಅಂದ್ರೆ ಸಾಧ್ಯವಿದ್ರೆ ಬೇಗ ಏಳಿ ಅಂತಾನೆ ಹೇಳ್ತೀವಿ. ಯಾಕಂದ್ರೆ ಆ ಸಮಯದ ಯಾಕೆ ಮಹತ್ವ ಕೊಟ್ಟಿದ್ದಾರೆ ಅಂದ್ರೆ ವಾತಾವರಣದಲ್ಲಿ ಆಮ್ಲಜನಕದ ಪರಿಣಾಮ ಜಾಸ್ತಿ ಇರುತ್ತೆ, ಪರಿಮಾಣ. ಯಾಕಂದ್ರೆ ಆ ಟೈಮಲ್ಲಿ ನೀವು ಕೇಳಿ, ಬೆಳಗಿನ ಜಾವ ಸೂರ್ಯೋದಯ ಟೈಮಲ್ಲಿ ತುಂಬಾ ಹಕ್ಕಿಗಳು ಗಲಾಟೆ ಮಾಡ್ತಿರ್ತವೆ, ಅವು ಎದ್ದು ಹೌದು ಅವು ಒಂಥರ ಫುಲ್ ಖುಷಿಯಾಗಿರ್ತವೆ, ಸೈಲೆಂಟ್ ಆಗಿರುತ್ತೆ ಒಂದು.
ಚಿಲಿಪಿಲಿ ಶಬ್ದ ಕೇಳ್ತಾ ಇರುತ್ತೆ.
ಇನ್ನೊಂದು ಆಕ್ಸಿಜನ್ ಲೆವೆಲ್ ಜಾಸ್ತಿ ಇರೋದ್ರಿಂದ ನಮ್ಮ ಹಾರ್ಮೋನ್ಸ್ ಎಲ್ಲ ಆವಾಗ ಬ್ಯಾಲೆನ್ಸ್ ಆಗುತ್ತೆ ಅಂತಾರೆ. ಆಗದೇ ಇಲ್ಲ ಅಂದಾಗ ಅಟ್ಲೀಸ್ಟ್ ಸೂರ್ಯೋದಯದ ಸಮಯದಲ್ಲಿ, ಅಂದ್ರೆ ನಮ್ಮ ಜೀವನ ಯಾಗ ಮನುಷ್ಯರ ಜೀವನ ಸೂರ್ಯನ ಜೊತೆ ಕನೆಕ್ಟ್ ಆಗಿದೆ ಅಂತ ಸೂರ್ಯೋದಯ. ಅದಕ್ಕೆ ಇವಾಗ ನೈಟ್ ಡ್ಯೂಟಿ ಅವರು ಬರ್ತಾರೆ ಪಾಪ, ಬೇರೆ ದಾರಿ ಇಲ್ಲ. ಆದ್ರೆ ಅವ್ರಿಗೆ ಕಾಯಿಲೆಗಳು ಜಾಸ್ತಿ, ಅವ್ರಿಗೆ ನಾವು ಔಷಧಿ ಕೊಡ್ತೀವಿ, ಸರಿ ಮಾಡ್ತೀವಿ, ಮತ್ತೆ ಕಾಯಿಲೆ ಮಾಡ್ಕೊಂಡ್ ಬರ್ತಾರೆ. ಯಾಕಂದ್ರೆ ಅವರು ಜೀವನ ಶೈಲಿ ಬದಲಾಗಿರೋದ್ರಿಂದ ಸ್ವಲ್ಪ ಅಂತ ಟೈಮಲ್ಲಿ ಕೆಲವೊಂದು ಬೇರೆ ಈಗ ವ್ಯಾಯಾಮಕ್ಕೆ ಅದಕ್ಕೆಲ್ಲ ಸ್ವಲ್ಪ ಜಾಸ್ತಿ ಅವರು ಆದ್ಯತೆ ಕೊಟ್ಟು ಆರೋಗ್ಯವನ್ನ ಕಾಪಾಡ್ಕೋಬಹುದು. ಆದ್ರೆ ಸಾಧ್ಯತೆ ಇದ್ರೆ ಬೇಗ ಏಳಿ ಅಂತ ಹೇಳ್ತೀವಿ ನಾವು.
ಈಗ ತಡರಾತ್ರಿವರೆಗೂ ಕಾರ್ಯನಿರ್ವಹಿಸುವಂತಹ ವ್ಯಕ್ತಿಗಳು ಈ ಯೋಗ, ಪ್ರಾಣಾಯಾಮ ಇವುಗಳನ್ನ ಅಭ್ಯಾಸ ಮಾಡ್ಕೊಳ್ಳೋದ್ರ ಮೂಲಕ ಅವರ ಆರೋಗ್ಯವನ್ನ ಕಾಪಾಡ್ಕೊಳ್ಬಹುದು.
ಹೌದು ಹೌದು. ಹಗಲಲ್ಲಿ ಈಗ ರಾತ್ರಿ ಏನ್ ಹೇಳ್ತಾರೆ ಅಂದ್ರೆ, ರಾತ್ರಿ 6 ಗಂಟೆ ನೀವು ನಿದ್ದೆ ಬಿಟ್ರಿ ಅಂದ್ರೆ ಮಿನಿಮಮ್ 3 ಗಂಟೆ ಹಗಲಲ್ಲಿ ಯಾವುದೇ ತಡೆ ಇಲ್ಲದೆ ನಿದ್ರೆ ಮಾಡಿ ಅಂತ ಹೇಳಿದ್ದಾರೆ. ಹಾಗೆ ಅದನ್ನ ಮಾಡಿ ಅಡ್ಜಸ್ಟ್ ಮಾಡಿಕೊಂಡು ಮತ್ತೆ ಆಹಾರದಲ್ಲಿ ಮತ್ತೆ ಅವರ ಒಂದು ಅದೇ ಅಭ್ಯಂಗ ಎಲ್ಲ ಮುಂದೆ ಹೇಳ್ತಿದ್ದೀನಲ್ಲ ಅದ್ರ ಬಗ್ಗೆ ಅದೆಲ್ಲ ಸರಿಯಾಗಿ ಪಾಲನೆ ಮಾಡಿನೂ ಆರೋಗ್ಯ ಕಾಪಾಡ್ಕೊಳ್ಬೋದು ಅವರು.
ಮತ್ತೊಂದೇನಂದ್ರೆ ಈಗ ನಮ್ಮ ದೇಹದಲ್ಲಿ ಆಹಾರ ಸೇವನೆ ಮಾಡಿದ ನಂತರ ಅದು ಉಪಯುಕ್ತ ಅಂಶಗಳು ರಕ್ತಗತವಾಗಿ ದೇಹವನ್ನ ಸೇರುತ್ತೆ. ಅನುಪಯುಕ್ತ ವಸ್ತು ನಮ್ಮ ದೇಹದಿಂದ ಹೊರಗಡೆ ಮಲಮೂತ್ರದ ಮುಖೇನ ಹೊರಗೆ ಹೋಗುವಂಥದ್ದು ಬಹಳ ಮುಖ್ಯ.
ಹೌದು
ಆ ರೀತಿ ಹೋಗದೆ ಹೋದ ಪಕ್ಷದಲ್ಲಿ ನಾನಾ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ನಾವು ತುತ್ತಾಗ್ತೇವೆ.
ಹೌದು ಹೌದು.
ಹಾಗಾಗಿ ಆಯುರ್ವೇದದಲ್ಲಿ ಹೇಗೆ ಅದಕ್ಕೆ ಚಿಕಿತ್ಸೆಯನ್ನ ನೀಡ್ತೀರಾ?
ಅದೇ ಅದಕ್ಕೆ ಹೇಳಿರೋದು ಆಹಾರದ ಬಗ್ಗೆ ತುಂಬಾ ಗಮನ ಕೊಡಿ ಅಂತ. ಆಹಾರ ಈಗೇನಾಗಿದೆ, ಒಳ್ಳೇದು ಒಳ್ಳೇದು ಅಂತ ನಾವೇನೇನೋ ತಿಂತೀವಿ, ನಮಗ್ ಒಳ್ಳೇದ ಅಂತ ನಾವು ನೋಡಲ್ಲ. ಯಾರೋ ಹೇಳ್ಬಿಟ್ರು ಅಂತ ಒಂದಷ್ಟು ಪನ್ನೀರ್ ತಿನ್ನೋದು, ಅದು ಜೀರ್ಣನೇ ಆಗ್ತಿರಲ್ಲ, ಅದರಿಂದ ಮತ್ತೆ ಗ್ಯಾಸ್ ಆಯ್ತು ಅಂತ ಬರ್ತಾರೆ. ಅದನ್ನ ನಿಲ್ಸಿ ಅಂದ್ರೆ ಇಲ್ಲ ಇಲ್ಲ ನಮ್ಗೆ ತುಂಬಾ ಪ್ರೋಟೀನ್ ಬೇಕು. ಜೀರ್ಣ ಆಗೋದು ಮುಖ್ಯ. ನೀವು ಏನ್ ತಿಂತೀರಾ ಅನ್ನೋದಕ್ಕಿಂತ ಎಷ್ಟು ಅರಗಿಸ್ಕೊಳ್ತೀರಾ, ಅದಕ್ಕೆ ನಾವು ಅಗ್ನಿ ಅಂತ ಹೇಳ್ತೀವಿ. ಅಗ್ನಿಯ ಪ್ರಾಮುಖ್ಯತೆ ತುಂಬಾ ಮುಖ್ಯ. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ, ಅಹಂ ವೈಶ್ವಾನರೋ ಭೂತ್ವ ಪ್ರಾಣಿನಾಂ ದೇಹಮಾಶ್ರಿತಂ ಅಂತ. ಅಂದ್ರೆ ಅಗ್ನಿ ರೂಪದಲ್ಲಿ ನಿಮ್ಮ ಹೊಟ್ಟೆಲಿದ್ದೇನೆ ಅಂತ. ಚೆನ್ನಾಗಿ ಜೀರ್ಣ ಆಯ್ತು ಅಂದ್ರೆ ನಮಗೆ ಎಲ್ಲಾ ಪೋಷಕಾಂಶಗಳು ಸಿಗುತ್ತೆ. ಅದೆಲ್ಲ ಸರಿ ಆಗ್ಲಿಲ್ಲ, ಜೀರ್ಣ ಹಾಳಾಯ್ತು, ಗ್ಯಾಸ್ ಆಯ್ತು, ಅದಾಯ್ತು ಅಂದ್ರೆ ಅದು ಏನಾಗಿದೆ ನೋಡಿ. ಮೊದಲು ನಾವು ಕೊಡೋ ಔಷಧಿ ಅಗ್ನಿಗೆ. ಫಸ್ಟ್ ಅವರು ಅಗ್ನಿ ಸರಿ ಮಾಡಕ್ ಕೊಟ್ಟು ಆಮೇಲೆ ಸಮಸ್ಯೆಗಳಿಗೆ ಕೊಡ್ತೀವಿ. ಅಗ್ನಿಯೇ ಸರಿ ಹೋಗಿಲ್ಲ ಅಂದ್ರೆ ಇನ್ಯಾವುದಕ್ಕೆ ಕೊಟ್ಟರು ಅಂದ್ರೆ ಮೂಲದಿಂದ ಹೇಗೆ ಚಿಕಿತ್ಸೆ ಮಾಡಬೇಕು ಅಂತ ಆಯುರ್ವೇದದಲ್ಲಿ ಹೇಳಿದ್ದಾರೆ. ಯಾವ ಕಾಯಿಲೆ ಅಂತ ಬಂದ್ರು ಅಗ್ನಿಗೆ ಫಸ್ಟ್ ಔಷಧಿ ಕೊಡ್ತೀವಿ ನಾವು.
ಇವತ್ತು ನೀವು ಹೇಳ್ದಂಗೆ ಈ ಡಯಟ್ ಕಾನ್ಶಿಯಸ್ ಅನ್ನೋದು ಪ್ರತಿಯೊಬ್ಬರಲ್ಲೂ ಮೂಡಿದೆ. ಹಾಗಾಗಿ ಯೂಟ್ಯೂಬ್ಗಳಿಗೆ ಮೊರೆ ಹೋಗಿರೋ ಜನಗಳೇ ಹೆಚ್ಚು. ಅವ್ರು ಹೇಳಿದ್ರು ಅಂತ ಹೇಳಿ ಪನ್ನೀರನ್ನ ಯಥೇಚ್ಛವಾಗಿ ಸ್ವೀಕರಿಸುವಂಥದ್ದು, ಹಾಗೆ ಪ್ರೋಟೀನ್ ಸಿಗುತ್ತೆ ಅಂತ ಹೇಳಿ ಮೊಟ್ಟೆಯನ್ನ ಸ್ವೀಕರಿಸುವಂಥದ್ದು, ಅದಕ್ಕೆ ಅದರದೇ ಆದ ಒಂದು ಇತಿಮಿತಿ ಇದೆಯಾ? ಎಷ್ಟು ಪ್ರಮಾಣದಲ್ಲಿ ಯಾವ ವ್ಯಕ್ತಿ ಹೇಗೆ ಸ್ವೀಕರಿಸಬೇಕು ಅಂತ ಹೇಳ್ತೀರಾ?
ಅದೇ ಇವಾಗ ಪ್ರತಿಯೊಬ್ಬರು ನೀವೇ ಹೇಳಿದಂಗೆ ಒಂದೇ ತರ ಅಗ್ನಿ ಇರಲ್ಲ. ಈಗ ಕಫ ಪ್ರಕೃತಿ ಅಂತ ಯಾರಿರ್ತಾರೆ ಅವ್ರಿಗೆ ಸ್ವಲ್ಪ ಅಗ್ನಿ ಯಾವಾಗಲೂ ಕಡಿಮೆ, ಅವ್ರು ಸದಾ ಸ್ವಲ್ಪ ದಪ್ಪ ಇರ್ತಾರೆ.
ಅಗ್ನಿ ಅಂತ ಹೇಳಿದ್ರೆ ನಿಮ್ಮ ಪ್ರಕಾರ ಜೀರ್ಣ ಶಕ್ತಿ.
ಜಠರಾಗ್ನಿ, ಜೀರ್ಣಶಕ್ತಿ ಕಡಿಮೆ ಇರ್ತದೆ. ಜೀರ್ಣಶಕ್ತಿ ಅಂದ್ರೆ ಚೆನ್ನಾಗಿ ಹಸಿವೆ ಆಗಿ, ಚೆನ್ನಾಗಿ ಜೀರ್ಣ ಆಗಿ, ಚೆನ್ನಾಗಿ ಮಲ ಪ್ರವೃತ್ತಿ ಆಯ್ತು ಅಂದ್ರೆ ಅದು ಕರೆಕ್ಟ್ ಆಗಿದೆ ಅಗ್ನಿ ಅಂತ ಅರ್ಥ. ಕೆಲವರು ಹೇಳ್ತಾರೆ, ಇಲ್ಲಪ್ಪ ನನಗೆ ಚೆನ್ನಾಗಿ ಕ್ಲಿಯರ್ ಆಗಿ ಮೋಷನ್ ಆಗ್ತಿದೆ, ನನಗೇನು ತೊಂದರೆ, ಊಟ ಸರಿಯಾಗಿ ಆಗ್ತಿದ್ಯಾ, ಹಸಿವೆ ಆಗ್ತಿದ್ಯಾ, ಇಲ್ಲ. ಹಾಗೆ ಒಂದ್ ಮೂರು ಸರಿ ಇರಬೇಕು, ಚೆನ್ನಾಗಿ ಹಸಿವು ಆಗ್ಬೇಕು, ಚೆನ್ನಾಗಿ ಅಬ್ಸಾರ್ಪ್ಷನ್ ಅಥವಾ ಏನು ಅಸಿಮಿಲೇಷನ್ ಅಂತ ಹೇಳ್ತೀವಲ್ಲ, ಚೆನ್ನಾಗಿ ಅದು ಹೀರ್ಕೋಬೇಕು ದೇಹಕ್ಕೆ.
ರಕ್ತಗತವಾಗಿ ಅದು ಪೌಷ್ಟಿಕಾಂಶವನ್ನ ಹೀರ್ಕೊಳ್ಬೇಕು.
ಹೌದು ಹೌದು, ಹೀರ್ಕೊಳ್ಬೇಕು. ಅದೇ ರೀತಿ ಉಳಿದಿರೋ ಏನು ಕಶ್ಮಲ ಅದು ದೇಹದಿಂದ ಹೊರಗೆ ಹೋದ್ರೆ ಅದು ಅಗ್ನಿ ಸರಿ ಇದೆ ಅಂತ ಅರ್ಥ. ಒಬ್ರೊಬ್ರೊಬ್ರು ಒಂದೊಂದು, ಈಗ ವಾತ ಪ್ರಕೃತಿಯವರಿಗೆ ಅಗ್ನಿ ಅಷ್ಟು ಸರಿ ಇರಲ್ಲ, ಸ್ವಲ್ಪ ಸ್ವಲ್ಪ ತಿಂದ್ಕೂಡಲೇ ಸಾಕು ಅನ್ಸ್ಬಿಡುತ್ತೆ. ಅವರು ಪನ್ನೀರ್ ತಿಂತಾ ಇದ್ರೆ ಅವರಿಗೆ ಹೊಟ್ಟೆ ನೋವು ಬರುತ್ತೆ, ಅಥವಾ ಮೊಟ್ಟೆ ಜಾಸ್ತಿ ತಿಂದ್ರೆ ಅವರು ಅದನ್ನ ಜೀರಿಗೆ ಓಂಕಾಳು ಅಂತದೆಲ್ಲ ತಗೊಂಡು ಗ್ಯಾಸ್ ಸರಿ ಮಾಡ್ಕೊಂಡು ಅವ್ರು ಎಷ್ಟು ಬೇಕೋ ಅಷ್ಟು ತಿನ್ಬೇಕು, ಜಾಸ್ತಿ ತಿನ್ನೋ ಹಾಗಿಲ್ಲ. ಪಿತ್ತ ಪ್ರಕೃತಿ ಅಂದ್ರೆ ಒಂದು ಪ್ರಕೃತಿ ಇರಲ್ಲ, ವಾತ ಪಿತ್ತ ವಾತ ಕಫ ಅಥವಾ ಮೂರು ದೋಷಗಳು ಇದ್ದು ಕೆಲವೊಂದು ಅದರಲ್ಲಿ ಜಾಸ್ತಿ ಇರುತ್ತೆ. ಪಿತ್ತದವ್ರಿಗೆ ಹಸಿವು ಜಾಸ್ತಿ, ಅವರು ಅರಗಿಸ್ಕೊಳ್ಬಲ್ಲರು, ಅವ್ರಿಗೆ ತಿಂದ್ರೆ ಚೆನ್ನಾಗಿ ಜೀರ್ಣ. ಯಾಕಂದ್ರೆ ಅಗ್ನಿ ಅಂತ ಏನ್ ಹೇಳ್ತೀವಿ ಅದರಲ್ಲಿ ಪಿತ್ತದಲ್ಲಿ ಹೇಳಿದ್ನಲ್ಲ, ಅದರಲ್ಲಿ ಜಲ ಮತ್ತೆ ಅಗ್ನಿ ಮಹಾಭೂತ ಇರೋದ್ರಿಂದ ಅವ್ರಿಗೆ ಹಸಿವು ಜಾಸ್ತಿ, ಬಾಯಾರಿಕೆ ಜಾಸ್ತಿ, ಅವರು ಚೆನ್ನಾಗಿ ತಿಂದು ಅರಗಿಸ್ಕೋತಾರೆ. ಮತ್ತೆ ಎಕ್ಸಸೈಸ್, ಯೋಗ ಅಥವಾ ಏನು ನಾವು ಹಿಂದಿನ ಕಾಲದಲ್ಲಿ ಎಷ್ಟು ಹೊಲದ ಕೆಲಸ ಮಾಡೋರು, ಹಸುವಿಂದು ಎಲ್ಲ ಕೆಲಸ ಭಾರ ಎತ್ಕೊಂಡು ಆವಾಗ ತಿಂದ್ರೆ ಅದು ಎರಡು ಊಟ ಮಾಡೋರು, ನೀರ್ ಸೇದಿ ಹೊತ್ಕೊಂಡು ಬಂದು, ಹೌದು, ಹೆಂಗಸರು ಕೆಳಗೆ ಕೂತ್ಕೊಂಡು ಅಡಿಗೆ ಮಾಡ್ತಾ ಇದ್ರು.
ಬಾವಿಯಿಂದ ನೀರ್ ಸೇದವರು, ಪ್ರತಿಯೊಂದು ದೈಹಿಕ ವ್ಯಾಯಾಮ ಹಾಗೆ ಆಗ್ತಾ ಇತ್ತು.
ಹಂಗೆಲ್ಲ ಮಾಡುವಾಗ ಆವಾಗ ಚೆನ್ನಾಗಿ ನಾವೀಗ ಎಕ್ಸಸೈಸ್ ಬಗ್ಗೆ ಗಮನ ಕೊಡೋದ್ಕಿಂತ ಎಷ್ಟು ನ್ಯೂಟ್ರಿಷನ್ ತಿಂತೀವಿ ಅಂತ ನಾನು ಫಸ್ಟ್ ಕೇಳೋದೇ ಅದು. ನೀವು ಎಕ್ಸಸೈಸ್ ಮಾಡ್ತಾ ಇದ್ದೀರಾ, ನೀವು ಅರಗಿಸ್ಕೊಳ್ಳೋ ಶಕ್ತಿ ಇದ್ರೆ ತಿನ್ನಿ, ತಿನ್ಲೇಬೇಡಿ ಅಂತ ಹೇಳಲ್ಲ. ನಿಮ್ಗೆ ಅರಗಲ್ಲ, ತಿಂದು ಪ್ರಯೋಜನ ಇಲ್ಲ. ನ್ಯೂಟ್ರಿಷನ್ ಅಂತ ನಿಮಗೆ ಸಮಾಧಾನ ಆಗ್ತಿರುತ್ತೆ, ಆದ್ರೆ ಕಾಯಿಲೆಗಳು ಬರುತ್ತೆ ಅಂತ.
ಸರಿಯಾದ ಸಮಯಕ್ಕೆ ಈಗ ಮಲಮೂತ್ರ ವಿಸರ್ಜನೆ ಮಾಡೋದಕ್ಕೆ ತೊಂದರೆ ಆಗ್ತಾ ಇದೆ ಅಂತ ಸಂದರ್ಭದಲ್ಲಿ ತಾವು ಅವ್ರಿಗೆ ಯಾವ ಚಿಕಿತ್ಸೆಯನ್ನ ನೀಡ್ತೀರಾ?
ಅದೇ ಮೊದಲಿಗೆ ಅವ್ರಿಗೆ ಏನಾಗಿದೆ ಅಂತ ಈಗ ಕೆಲವರು ಹೇಳ್ತಾರೆ, ಬೆಳಿಗ್ಗೆ ಎದ್ದು ಕೂಡಲೇ ಟಾಯ್ಲೆಟ್ಗೆ ಹೋಗೋದು ಆಯುರ್ವೇದ ಪ್ರಕಾರ ಬ್ರಾಹ್ಮ ಮುಹೂರ್ತದಲ್ಲಿ ಎದ್ದು, ಬ್ರಾಹ್ಮಿ ಮುಹೂರ್ತದಿಂದ ಎದ್ದು ಕೂಡಲೇ ಮೊದಲು ಮಲಪ್ರವೃತ್ತಿ ಮಾಡಿ ಅಂತ ಹೇಳ್ತಾರೆ. ಕೆಲವರು ಆಗಲ್ಲ ಅಂತಾರೆ. ಆಗ ಅವ್ರ ದಿನಚರಿನಲ್ಲಿ ರಾತ್ರಿ ಎಷ್ಟು ಗಂಟೆಗೆ ಊಟ ಮಾಡ್ತೀರಾ ಅಂತ ಕೇಳ್ತೀವಿ. 10 ಗಂಟೆಗೆ ಊಟ ಮಾಡ್ತೀವಿ, 11ಕ್ಕೆ ಮಲಗ್ತೀವಿ ಅಂತ. ಇದರಿಂದನೂ ಆಗುತ್ತೆ. ಮಿನಿಮಮ್ 3 ಗಂಟೆ ಊಟಕ್ಕೂ ಮತ್ತೆ ನಿದ್ದೆ ಮಾಡೋಕ್ಕೂ ಒಂದು ಗ್ಯಾಪ್ ಕೊಡ್ತು ಅಂದ್ರೆ ಜೀರ್ಣ ಆಗತ್ತೆ. ಕೆಲವರು ಅದೂ ಮಾಡ್ತೀವಿ ಆದ್ರೂ ಆಗಲ್ಲ ಅಂತಾರೆ. ಅವರ ಆಹಾರದಲ್ಲಿ ಹೇಗಿದೆ, ತುಂಬಾ ಕಾಳುಗಳು ಆಲೂಗಡ್ಡೆ ತಿಂದ್ರೆ ಜೀರ್ಣ ಆಗಲ್ಲ, ಗ್ಯಾಸ್ ಆಗತ್ತೆ. ಅಥವಾ ಅದೇ ಹೆವಿ ಫುಡ್ ತಿಂದ್ರೆ ಜೀರ್ಣ ಆಗಲ್ಲ. ಆವಾಗ ಜೀರ್ಣ ಆಗಕ್ಕೆ ಔಷಧಿಗಳು ಕೊಡ್ತೀವಿ. ಮತ್ತೆ ಎಕ್ಸಸೈಸ್ ಇಲ್ಲದೆ ಇದ್ರೂ ಸರಿಯಾಗಿ ಮಲಪ್ರವೃತ್ತಿ ಆಗಲ್ಲ. ಏನ್ ಹೇಳ್ತೀನಿ, ಬೆಳಿಗ್ಗೆ ಆಗಿಲ್ಲ ಒಂದ್ ಸ್ವಲ್ಪ ಬಸ್ಕಿ ಹೊಡೀರಿ ಅಂತ. ಕೆಲವ್ರಿಗೆ ಮಂಡಿ ನೋವು ಅಂತಾರೆ. ಆ ಥರ ಕೆಲವು ಹೊಟ್ಟೆಗೆ ಒತ್ತೋ ತರ ಕೂತ್ಕೊಳ್ಳೋದು, ಇವಾಗ ಆಸನದಲ್ಲಿ ಹೇಳ್ತಾರಲ್ಲ, ಆಗಕ್ಕೆ ಪವನ ಮುಕ್ತಾಸನ ಮಾಡಿ ಅಂತೀವಿ, ಆ ಥರ ಕೆಲವೊಂದು ಮಾಡಿ. ಇಲ್ಲ ಅಂದ್ರೆ ಬಿಸಿನೀರು ಕುಡೀರಿ, ಸ್ವಲ್ಪ ತುಪ್ಪ ಹಾಕೊಂಡು ಕುಡೀರಿ ಅಂತೀವಿ. ಆವಾಗ ಲುಬ್ರಿಕೇಶನ್ ನೀಟಾಗಿ ಅದು ಪಾಸ್ ಆಗಿ ಹೋಗ್ಬೋದು. ಮತ್ತೆ ಅದೇ ಎಲ್ಲಿ ಅದ್ರದ್ದು ಕಾಸ್ ಕಾರಣ ಕಂಡು ಹಿಡಿದು ಅದಕ್ಕೆ ನಾವು ಇದು ಮಾಡ್ಬೇಕು. ಇದೆಲ್ಲ ಇದ್ರೆ ಅವ್ರಿಗೆ ಆಗಲ್ಲ, ಲೇಟ್ ಊಟ ಮಾಡೋದು, ಹೆವಿ ಫುಡ್ಡು ಅದೆಲ್ಲ ಸರಿಯಾಗಿ ಹಗುರವಾಗಿ ಜೀರ್ಣ ಆಗಿದೆ ಅಂದ್ರೆ ಬೆಳಿಗ್ಗೆ ಎದ್ದು ಕೂಡಲೇ ಮಲಪ್ರವೃತ್ತಿ ಆಗತ್ತೆ.
ಈಗ ನಾವು ನೋಡಿದ ಹಾಗೆ ಪನ್ನೀರ್ ಅಲ್ಲದೆ ಈಗ ಪ್ರೋಟೀನ್ ಅಂತ ಹೇಳ್ಬಿಟ್ಟು ಮೊಳಕೆ ಕಾಳುಗಳನ್ನ ಯಥೇಚ್ಛವಾಗಿ ತಿನ್ನೋದು ಕೂಡ ಹೇಳ್ತಾರೆ. ಆದ್ರೆ ವಾಯು ಪ್ರವೃತ್ತಿ ಇರುವಂತಹ ದೇಹದವರಿಗೆ ಆ ಮೊಳಕೆ ಕಾಳುಗಳು ಕೂಡ ಆಗ್ಬರೋದಿಲ್ಲ. ಮತ್ತೆ ನೀವು ಹೇಳ್ದಾಗೆ ಈಗ ಆಯುರ್ವೇದದಲ್ಲಿ ಈ ಮಂಡಿ ನೋವು, ಮೂಳೆ ಮತ್ತೆ ಕೀಲುಗಳ ಸಂಧಿವಾತ ಇಂತಹವರಿಗೆ ಆಲೂಗೆಡ್ಡೆ ಮತ್ತೆ ಕಾಳುಗಳನ್ನ ಸೇವಿಸೋದು ನಿಷಿದ್ಧ ಅಂತ ಹೇಳಿ ಹೇಳ್ತೀರಾ. ಇದ್ರ ಬಗ್ಗೆ ತಾವೇನು ತಿಳಿಸ್ತೀರಾ?
ಅದೇ ಇವಾಗ ಮೊಳಕೆ ಕಾಳು ಒಳ್ಳೇದು ಯಾರಿಗೆ, ಸ್ಪೋರ್ಟ್ಸಲ್ಲಿ ಇದ್ದೀರಾ ನೀವು ಅಂತ ಕೇಳ್ತೀನಿ. ಅವ್ರಷ್ಟು ಎಕ್ಸಸೈಸ್ ಮಾಡಿದ್ರೆ ಅದನ್ನ ಅರಗಿಸ್ಕೊಳ್ಬೋದು. ಇಲ್ಲ ಅಂದ್ರೆ ಜಾಸ್ತಿ ಪ್ರೋಟೀನ್ ನಮ್ಮ ದೇಹಕ್ಕೆ ಹೋಯ್ತು ಅಂದ್ರೆ ಎಷ್ಟೊಂದು ಜನ ಬರ್ತಾರೆ ಲೈಪೋಮಾ ಅಂತ, ಮೈ ಮೇಲೆ ಸಣ್ಣ ಸಣ್ಣ ಗಡ್ಡೆಗಳ ಥರ ಇರುತ್ತೆ ಕೈ ಮೇಲೆಲ್ಲ. ನೋಡಿದ ಕೂಡಲೇ ಕೇಳ್ತೀನಿ, ನೀವು ಜಾಸ್ತಿ ಚಿಕನ್ನು ಅಥವಾ ಸ್ಪ್ರೌಟ್ಸು ಎಲ್ಲ ತಿಂತಿದ್ದೀರಾ? ಹೌದು, ಜಿಮ್ಗೆ ಹೋಗ್ಬೇಕಲ್ಲ, ಅದು ಹೋಗಲ್ಲಿ ಕೂತಿರುತ್ತೆ ಫ್ಯಾಟ್ ಕಲೆಕ್ಷನ್ ಅಂತ. ಅದೆಲ್ಲ ಬೇಕಾಗಲ್ಲ. ಯಾವಾಗಾದ್ರೂ ಒಂದ್ಸಲ ಬೇಯಿಸಿರೋ ಮೊಳಕೆ ಕಾಳನ್ನ ಸಾರು ತಿನ್ನೋದು ಸ್ವಲ್ಪ ತಿನ್ಬೋದು. ಅದು ಒಂದೊಂದ್ಸಲ ತಿಂದಾಗ್ಲೂ ಅಷ್ಟೇ ಶುಂಠಿ ಮತ್ತೆ ಇಂಗು ಅಥವಾ ನೀವು ಬೆಳ್ಳುಳ್ಳಿ ತಿನ್ನೋದು ಅದು ಅಂಥವೆಲ್ಲ ಹಾಕೊಂಡು ಅದನ್ನ ಚೆನ್ನಾಗಿ ಜೀರ್ಣ ಮಾಡ್ಕೊಳ್ಳೋ ಥರ ಆದ್ರೆ ತಿನ್ಬೋದು. ಹಂಗಂಗೆ ತಿಂತಾ ಇರ್ತಾರೆ. ರಾ ವೆಜಿಟೇಬಲ್ಸು ಆಯುರ್ವೇದದಲ್ಲಿ ಅಷ್ಟಾಗಿ ಹೇಳೋದೇ ಇಲ್ಲ, ಎಲ್ಲ ಬೇಯಿಸ್ಕೊಂಡು ತಿನ್ನಿ ಅಂತಾನೆ ನಮ್ಮಲ್ಲಿ ಹೇಳೋದು. ಬೇಯಿಸಿದ್ರೆ ಹಸಿದ ಬಗ್ಗೆ ಅಷ್ಟೊಂದು ಹೇಳಲ್ಲ.
ಹಸಿ ತರಕಾರಿ ಹಾಗಿದ್ರೆ ಹೇಳೋದಿಲ್ಲ.
ಹಸಿದ ಜೀರ್ಣ ಅದು ಬೆಂಗಳೂರಿನಂತ ಊರಲ್ಲಿ ಜೀರ್ಣಶಕ್ತಿ ಕಮ್ಮಿ ಇರೋದ್ರಿಂದ, ಈಗ ತುಂಬಾ ಬಿಸಿಲಿರೋ ಕಡೆ ಪಂಜಾಬಲ್ಲಿ ಎಲ್ಲ ತುಂಬಾ ಸ್ಯಾಲಡ್ಸ್ ತಿಂತಾರೆ, ಅವರು ಜೀರ್ಣ ಮಾಡ್ಕೊಳ್ಬೋದು. ಎಲ್ಲಿ ಜೀರ್ಣಶಕ್ತಿ ಅಲ್ಲಿನ ವಾತಾವರಣದಲ್ಲೇ ಸ್ವಲ್ಪ ಜೀರ್ಣ ಕಮ್ಮಿ ಆಗುತ್ತೋ ಅಂತಲ್ಲಿ ಹಸಿ ತಿಂದು ಏನು ನಮ್ಮ ಅದು ದೇಹಕ್ಕೆ ಸೇರಲ್ಲ. ಬ್ಲೋಟಿಂಗ್ ಅಂತ ಮೈಯೆಲ್ಲ ಊತ ಬಂದಂಗೆ ಆಗೋದು, ಹೊಟ್ಟೆ ಉಬ್ಬರ ಆಗುತ್ತೆ. ಅವರು ಜೀರ್ಣ ಮಾಡ್ಕೊಳ್ಳೋ ಥರ ಅದು ಹಸಿದು ಕಡಿಮೆ ಮಾಡಿ ಅಟ್ಲೀಸ್ಟ್ ಸ್ಟೀಮ್ ಮಾಡಿ, ಒಂದು 5 ನಿಮಿಷ ಸ್ಟೀಮ್ ಮಾಡಿ ಅಂತೀನಿ. ಆವಾಗ ಜೀರ್ಣ ಚೆನ್ನಾಗಾಗುತ್ತೆ. ಆವಾಗ ಹೇಳ್ತಾರೆ ಈಗ ಹಗುರ ಅನ್ನಿಸ್ತು ನಮಗೆ ಅಂತ. ಏನು ಎಷ್ಟು ನ್ಯೂಟ್ರಿಷನ್ ಇದೆ ಅನ್ನೋದಕ್ಕಿಂತ ಎಷ್ಟು ನಿಮ್ಮ ದೇಹಕ್ಕೆ ಹೋಗುತ್ತೆ ಅನ್ನೋದನ್ನ ನೋಡ್ಕೊಳ್ಬೇಕಾಗತ್ತೆ.
ಈಗ ತಾವು ಹೇಳಿದ್ರಿ ಬೆಂಗಳೂರಿನ ಈ ಒಂದು ವಾತಾವರಣದಲ್ಲಿ ಹಸಿ ತರಕಾರಿ ತಿನ್ನೋದು ಅಷ್ಟು ಸೂಕ್ತ ಅಲ್ಲ ಅಂತ. ಹಾಗೇನೆ ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಸಿರಿಧಾನ್ಯಗಳಿಗೆ ಮೊರೆ ಹೋಗ್ತಾ ಇದ್ದಾರೆ, ಇದ್ರ ಕುರಿತಾಗಿ ಏನು ಹೇಳ್ತೀರಾ?
ಅದೇ ಸಿರಿಧಾನ್ಯ ಆಯುರ್ವೇದದಲ್ಲಿ ಇದಂತರ ಏನಂದ್ರೆ ಏನು ಸಿಕ್ಲಿಲ್ಲ ಅಂದ್ರೆ ತಿನ್ನಿ ಅಂತ ಹೇಳಿದ್ದಾರೆ. ನಮ್ಮ ಶಾಸ್ತ್ರದಲ್ಲಿ ಅಷ್ಟಾಗಿ ಸಿರಿಧಾನ್ಯಗಳಿಗೆ ಮಾನ್ಯತೆ ಕೊಟ್ಟಿಲ್ಲ. ಇದು ಯಾಕೆ ಇದು ಅಷ್ಟೊಂದು ಇದು ಬಂತು ಅಂದ್ರೆ ಇದರಲ್ಲಿ ಪೆಸ್ಟಿಸೈಡ್ಸ್ ಯೂಸ್ ಮಾಡಲ್ಲ, ಅದೆಲ್ಲ ಕಾರಣದಿಂದ ಉಪಯೋಗ. ಕೆಲವು ಈಗ ಕಫ ಪ್ರಕೃತಿ ಈಗ ಚೆನ್ನಾಗಿ ಅರಗಿಸ್ಕೊಳ್ಬೇಕು ಯಾರಿಗಾಗುತ್ತೆ ಅವರು ಸಿರಿಧಾನ್ಯ ತಿಂದು ಅರಗಿಸ್ಕೋತಾರೆ. ಹಾಗಂತ ಜನರಲೈಸ್ ಅಲ್ಲ. ಎಷ್ಟೋ ಜನ ಒಳ್ಳೇದು ಅಂತ ಸಿರಿಧಾನ್ಯ ತಿಂದು ಅವರ ಮೋಷನ್ ಮಾಡುವಾಗ ಬ್ಲಡ್ ಬಂದು ಹಾಗೆಲ್ಲ ತೊಂದರೆಗಳು ಮಾಡ್ಕೊಂಡು ಬಂದಿದ್ದಾರೆ. ಆಮೇಲೆ ಅವ್ರ ಹಿಸ್ಟ್ರಿ ಕೇಳಿದಾಗ ಗೊತ್ತಾಯ್ತು, ಮೊದಲು ನಿಲ್ಲಿಸಿ ಅಂದ್ರೆ ಅದು ತಿಂದ್ರೆ ಅಷ್ಟು ತುಪ್ಪನೂ ತಿನ್ಬೇಕು, ಅದು ತಿನ್ನಲ್ಲ, ಅದು ಒಣಗಿಸುತ್ತೆ ಶರೀರನ. ತುಂಬಾ ದಪ್ಪ ಇದ್ದಾರೆ, ತುಂಬಾ ಜೀರ್ಣಶಕ್ತಿ ಇದೆ ಅನ್ನೋರು ತಿಂದ್ರೆ ಒಳ್ಳೇದೇ.
ಮತ್ತೆ ಡಯಾಬಿಟಿಕ್, ಮಧುಮೇಹ ಇರುವಂತಹವರು ಸ್ವೀಕರಿಸಬೇಕು, ಶಕ್ತಿ ಇರೋರು ಮಾತ್ರ ಸ್ವೀಕರಿಸಬೇಕು.
ಹೌದು, ಮಧುಮೇಹ ಇದ್ದು ಜೀರ್ಣನೂ ಮಾಡ್ಕೊಳ್ಳೋ ಶಕ್ತಿ ಇದ್ರೆ ಹೌದು ತಿನ್ಬೋದು.
ಹ್ಮ್ ಹ್ಮ್
ಇಲ್ಲ ಅಂದ್ರೆ ಅದು ಹೆವಿ ಆಗುತ್ತೆ, ಅವರು ಅಷ್ಟೊಂದು ಒಳ್ಳೇದಲ್ಲ. ಗಂಜಿ ಬಸದ ಅನ್ನ ತಿನ್ನಿ ಅಂತೀನಿ.
ಹ್ಮ್ ಹ್ಮ್
ಅನ್ನನೇ ಈಗ ವಿಲನ್ ಮಾಡ್ಬಿಟ್ಟಿದ್ದಾರೆ.
ಹ್ಮ್
ಕುಕ್ಕರಲ್ಲಿ ಮಾಡಿದ್ರೆ ಗ್ಯಾಸ್ ಆಗತ್ತೆ. ಮುಂಚೆ ಮಾಡ್ತಿದ್ರಲ್ಲ ಗಂಜಿ ಬೇಕಾಗಲ್ಲ, ಆ ಅನ್ನ ತುಪ್ಪ ಹಾಕೊಂಡೆಲ್ಲ ಊಟ ಮಾಡಿದ್ರೆ ಜೀರ್ಣ ಸುಲಭ ಆಗುತ್ತೆ.
ಈಗ ಉತ್ತರ ಕರ್ನಾಟಕದವರು ಅಷ್ಟೇನೆ ಜೋಳದ ರೊಟ್ಟಿ ಮತ್ತೆ ಮೆಣಸಿನಕಾಯಿ ಇವುಗಳನ್ನ ಅಲ್ಲಿ ಬಹಳ ವಿಶಿಷ್ಟವಾದ ಖಾದ್ಯ. ಅದೇ ನಮ್ಮ ಬೆಂಗಳೂರಿಗರಿಗೆ ಅದು ಒಗ್ಗೋದಿಲ್ಲ. ಆಗ ತಾವು ಹೇಗೆ ಅದನ್ನ ಪ್ರತಿಕ್ರಿಯಿಸ್ತೀರ?
ಅದೇ ಅವರಿಗೆ ಈಗ ನಮ್ಮ ನೇಟಿವ್ ಅದು ಅಂತ ಹೇಳ್ತಾರೆ, ತಿನ್ಬೋದು, ಅದಕ್ಕೆ ಸ್ವಲ್ಪ ಬೆಣ್ಣೆ ತುಪ್ಪ ಹಾಕೊಳ್ಳಿ, ಹಸಿಮೆಣಸು ಜಾಸ್ತಿ, ಯಾಕಂದ್ರೆ ಇಲ್ಲಿನ ವಾತಾವರಣಕ್ಕೆ ಹಸಿಮೆಣಸು ಅಲ್ಲಿ ಏನೂ ಆಗಲ್ಲ, ಹಸಿಮೆಣಸಿನ್ಕಾಯಿ ಚೆನ್ನಾಗಿ ತಿಂತಾರೆ, ಅಲ್ಲಿ ಒಣ ಹವೆ ಇರುತ್ತೆ ಮತ್ತೆ ಬಿಸಿಲಿರುತ್ತೆ. ಇಲ್ಲಿನ ಹವೆಗೆ ನೀವು ಅದನ್ನು ಕಡಿಮೆ ಮಾಡಬೇಕು. ರಾಗಿನ ಉಪಯೋಗಿಸಿ ಅಂತೀವಿ, ಯಾಕಂದ್ರೆ ಇಲ್ಲಿ ರಾಗಿ ಚೆನ್ನಾಗಿ ತಿಂತಾರೆ. ಹಾಗಾಗಿ ನಿಧಾನವಾಗಿ ಒಂದು 50-50 ಮಾಡಿಕೊಂಡು ನಿಧಾನವಾಗಿ ಇಲ್ಲಿನ ಆಹಾರ ಜಾಸ್ತಿ ಮಾಡಿ ಅಂತೀನಿ. ಮಾಡ್ಕೊಂಡಿದ್ದಾರೆ, ಮುಖ್ಯ ಏನೋ ಅವರ ಶರೀರಕ್ಕೆ ಅದು ಸೂಟ. ಕೆಲವರು ಇಲ್ಲಪ್ಪ ನಮ್ಗೆ ಇಲ್ಲಿದ್ರು ಅದೇ ಚೆನ್ನಾಗಾಗುತ್ತೆ, ಅವ್ರ ಅಗ್ನಿ ಚೆನ್ನಾಗಿದೆ ಅಂತ ಅರ್ಥ, ಪರವಾಗಿಲ್ಲ ತಿನ್ನಿ ಅಂತೀನಿ. ಅವರಿಗೆ ಸೂಟ್ ಆಗ್ಬೇಕಷ್ಟೇ, ಯಾವುದು ಒಳ್ಳೇದು ಅಂತಿಲ್ಲ, ನಮಗೆ ಒಳ್ಳೇದಾದ್ರೆ ಮಾತ್ರ ಅದು ಒಳ್ಳೇದು.
ಅಂದ್ರೆ ನಮ್ಮ ದೇಹದ ಸ್ಥಿತಿಯ ಜೊತೆಗೆ ವಾತಾವರಣದ ಏನಿದೆ ಹವಾಮಾನ ಅದು ಕೂಡ ಪ್ರತಿಕೂಲ ಪರಿಣಾಮವನ್ನ ಬೀರುತ್ತೆ ನಮ್ಮ ಆರೋಗ್ಯದ ಮೇಲೆ ಅಂತ ಹೇಳ್ತೀರಾ.
ಹೌದು ಹೌದು, ತುಂಬಾ ಮುಖ್ಯ. ಹೌದು ಹೌದು, ಖಂಡಿತ. ಹೇಳಿದ್ನಲ್ಲ, ಯತ್ ಪಿಂಡಿ ತದ್ ಬ್ರಹ್ಮಾಂಡಿ, ಹೊರಗಡೆ ವ್ಯತ್ಯಾಸ ಆದಾಗ ಶರೀರದಲ್ಲಿ ವ್ಯತ್ಯಾಸ ಆಗೇ ಆಗುತ್ತೆ.
ಈಗ ನಾವು ಉತ್ತರ ಕರ್ನಾಟಕದಲ್ಲಿ ಇದ್ವಿ, ಅಲ್ಲಿ ತಿಂತಿದ್ವಿ ಅಂತ ಹೇಳಿ ಈ ಊರಿಗೆ ಬಂದಾಗ ಅದನ್ನ ಸೇವಿಸೋದ್ರಿಂದ ಅದು ಪ್ರತಿಕೂಲ ಪರಿಣಾಮವನ್ನ ಬೀರುವಂತಹದ್ದು ಸಹಜ ಅಂತ ಹೇಳಿ ಹೇಳ್ತೀರಾ.
ಹೌದು ಹೌದು ಹೌದು, ಸಹಜ,
ಈಗ ನೀರು ಕುಡಿಯೋದ್ರ ಬಗ್ಗೆನೂ ಅಷ್ಟೇ, ದಿನಕ್ಕೆ 8 ಲೀಟರ್ ನೀರು ಕುಡೀರಿ, 5 ಲೀಟರ್ ನೀರು ಕುಡೀರಿ ಅನ್ನೋ ಒಂದು ಮಾತುಗಳು ಕೇಳ್ತವೆ.
ಖಂಡಿತ.
ನೀವೇನು ಹೇಳ್ತೀರಾ ಅದ್ರ ಬಗ್ಗೆ?
ಇಲ್ಲ, ಅದು ಅಷ್ಟೇ, ನಮ್ಮಲ್ಲಿ ಆಯುರ್ವೇದ ಹೇಳುತ್ತೆ, ಸರ್ವಮನ್ಯ ಪರಿತ್ಯಜ್ಯ ಸ್ವಶರೀರ ಅನುಪಾಲಯೇತ್, ಎಲ್ಲ ಬಿಟ್ಟು ನಿಮ್ಮ ಶರೀರದ ಬಗ್ಗೆ ನೀವು ಅಧ್ಯಯನ ಮಾಡಿ ಅಂತ. ಬಾಯಾರಿಕೆ ಆದಾಗ ನೀರು ಕುಡೀರಿ ಅಂತೀವಿ. ಈಗ ಮಳೆಗಾಲ ಬಂತು, ಅಷ್ಟೊಂದು ನೀರು ಬೇಕಾಗಲ್ಲ ನಮ್ಮ ಶರೀರಕ್ಕೆ. ಬೇಸಿಗೆಗಾಲದಲ್ಲಿ ಜಾಸ್ತಿ ಕೇಳುತ್ತೆ. ನಿಮ್ಮನ್ನ ನೀವು ಅಧ್ಯಯನ ಮಾಡಿ, ನಿಮಗೆ ಬಾಯಾರಿಕೆ ಆಗಿದೆಯಾ ಆವಾಗ ಕುಡೀರಿ, ಚೆನ್ನಾಗೇ ಕುಡೀರಿ. ಮತ್ತೆ ಶ್ಲೋಕವೂ ಇದೆ ನಮ್ಮಲ್ಲಿ, ಅಜೀರ್ಣೇ ಭೇಷಜಂ ವಾರಿ, ಅಜೀರ್ಣ ಆದಾಗ ಬಿಸಿನೀರು ಕುಡಿದ್ರೆ ಜೀರ್ಣ ಆಗುತ್ತೆ, ಜೀರ್ಣ ಆದಾಗ ಕುಡಿದಾಗ, ಜೀರ್ಣ ಆದ್ಮೇಲೆ ಕುಡಿದ್ರೇನು ಅದು ಔಷಧಿ ರೂಪದಲ್ಲಿ ಬರುತ್ತೆ. ಜೀರ್ಣ ಅಂತೆ ಅಂದ್ರೆ ಇವಾಗ ತಿಂದು ಆಹಾರ ಜೀರ್ಣ ಆಗೋ ಟೈಮಲ್ಲಿ ಕುಡಿದ್ರೆ ಅದು ವಿಷಪ್ರದಮ್ ಅಂತ. ಈಗ ಊಟ ಮಾಡಿ ಕೊನೆಯಲ್ಲಿ ಒಂದಷ್ಟು ನೀರು ಕುಡಿದು ಬಿಡ್ತೀವಿ, ಮಿಕ್ಸಿಗೆ ಈಗ ರುಬ್ತಾ ಇರುತ್ತೆ, ರುಬ್ಬಿ ಮುಗಿಯೋ ಟೈಮಲ್ಲಿ ಒಂದಷ್ಟು ನೀರು ಸುರಿದ್ರೆ ಅರ್ಧಂಬರ್ಧ ಇದಾಗಿ ಅದು ಇದಾಗಲ್ಲ. ಹೊಟ್ಟೆನೂ ಹಾಗೆ ಅಲ್ವಾ, ಜೀರ್ಣ ಮಾಡ್ತಾ ಇರುವಾಗ ಸುಮ್ಮನೆ ನೀರು ಹಾಕಬಾರ್ದು ಕೊನೆಯಲ್ಲಿ, ಮಧ್ಯೆ ಮಧ್ಯೆ ಊಟದಲ್ಲಿ ನೀರು ತಗೊಳ್ಬೋದು, ಬಾಯಾರಿಕೆ ಆದಾಗ ನೀರು ಕುಡಿಬೋದು ಅಷ್ಟೇ. ಅದು ಇಂಥ ವಾತಾವರಣ.
ಈಗ ಕೆಲವ್ರು ಹೇಳ್ತಾರೆ ಮಧ್ಯ ಮಧ್ಯ ಆಹಾರದ ಮಧ್ಯ ನೀರ್ ಕುಡಿಬಾರ್ದು, ಊಟದ ಮಧ್ಯ ನೀರ್ ಕುಡಿಬಾರ್ದು, ಆಮೇಲೆ ಊಟ ಆಗಿ ಇಷ್ಟು ಸಂಬಂಧ ಅರ್ಧ ಗಂಟೆ 1 ಗಂಟೆ ನೀರ್ ಕುಡಿದೆ ಆಮೇಲೆ ಕುಡಿಬೇಕು ಅಂತ ಎಲ್ಲ ಹೇಳ್ತಾರೆ. ಹಾಗಾಗಿ
ಹೌದು, ಊಟದ ಮಧ್ಯೆ ಸ್ವಲ್ಪ ಸ್ವಲ್ಪ ತಗೊಳ್ಬೋದು, ತುಂಬಾ ಕುಡಿಬಾರ್ದು, ಅವಾಗ ಜೀರ್ಣ ಹಸಿವಾಗಲ್ಲ. ಊಟಕ್ಕೆ ಮುಂಚೆ ಸ್ವಲ್ಪ ಕುಡೀರಿ, ಮಧ್ಯೆ ಮಧ್ಯೆ ಸ್ವಲ್ಪ, ಅಂದ್ರೆ ಕೆಲವರು ಹೇಳ್ತಾರೆ ನಮ್ಗೆ ಆಗಲ್ಲ, ಅವಾಗ ಸ್ವಲ್ಪ ಕುಡಿಬೋದು. ಊಟದ ನಂತರ ನೀವು ಹೇಳಿದಾಗೆ ಗ್ಯಾಪ್ ಕೊಟ್ಟು 1 ಗಂಟೆ ನಂತರ ಜೀರ್ಣ ಆಗುವಾಗ ಆದ್ಮೇಲೆ ತಿಂದು ಕುಡಿದ್ರೆ ತುಂಬಾ ಒಳ್ಳೇದು ನೀರು.
ಅಂದ್ರೆ ಊಟ ಆದ ತಕ್ಷಣ ನೀರ್ ಕುಡಿಬಾರ್ದು.
ತಕ್ಷಣ ಕುಡಿಬಾರ್ದು.
1 ಗಂಟೆ ನಂತರ ಸೇವಿಸಬಹುದು.
ಹೌದು, ಅದು ಹೇಳಿದ ವಿಷಪ್ರದಮ್ ಅಂತಾನೆ ಹೇಳಿದ್ದಾರೆ, ವಿಷತ್ತರ ಅದು ಊಟ ಆದ ಕೂಡಲೇ ನೀರು ಕುಡಿದ್ರೆ ಅಂತ ಹೇಳ್ತಾರೆ.
ಮತ್ತೆ ಇನ್ನೊಂದೇನಂದ್ರೆ ಈ ಆಯುರ್ವೇದದ ಔಷಧೋಪಚಾರ ಏನಿದೆ ಇದನ್ನ ನಾವು ಅಲೋಪತಿ ಮತ್ತೆ ಹೋಮಿಯೋಪತಿ ಜೊತೆಗೆ ತಗೊಳ್ಳೋದ್ರಿಂದ ಕೂಡ ಯಾವುದೇ ರೀತಿಯ ಅಡ್ಡ ಪರಿಣಾಮಗಳಿಲ್ಲ ಅಂತ ನಾವು ಕೇಳ್ತೇವೆ, ಹೌದಾ?
ಅಂದ್ರೆ ಈಗ ಆಂಟಿಬಯೋಟಿಕ್ಸ್ ತಗೊಳ್ತಾ ಇರ್ತಾರೆ. ಆಂಟಿಬಯೋಟಿಕ್ಸ್ ಅಂದ್ರೆ ಏನು, ದೇಹದಲ್ಲಿರೋ ಬ್ಯಾಕ್ಟೀರಿಯಾ ಸಾಯಿಸ್ಲಿಕ್ಕೆ ಕೊಡೋದವರು, ಅದು ಎಲ್ಲದ್ರ ಮೇಲೂ ಪರಿಣಾಮ ಬೀರುತ್ತೆ. ಆವಾಗ ನಮ್ಮ ಔಷಧಿ ಏನಾದ್ರು ಇದ್ರೆ ನಿಲ್ಲಿಸ್ಬಿಡಿ ಅಂತೀವಿ. ಈಗ ಡಯಾಬಿಟಿಸ್ ತಗೊಳ್ತಾ ಇರ್ತಾರೆ, ಅದಕ್ಕೆ ನೀವು ಕೊಡಬೇಡಿ, ಬರೀ ನಮ್ದು ಕಾಲು ನೋವು ಇನ್ನೇನಕ್ಕೋ ಕೊಡಿ ಅಂತ ಬಂದಿರ್ತಾರೆ. ಆಗ ಡಯಾಬಿಟಿಸ್ ಮೆಡಿಸಿನ್ ನಾನು ನಿಲ್ಸಕ್ ಹೋಗಲ್ಲ, ಬರೀ ಕಾಲು ನೋವು ಔಷಧಿ ಕೊಡ್ತೀವಿ, ಅದರಿಂದ ಅವ್ರಿಗೇನು ಇದಾಗಲ್ಲ.
ಕೆಲವು ಔಷಧಿ ತಗೊಳ್ಳುವಾಗ ಆಯುರ್ವೇದ ಅಥವಾ ಸ್ಟಿರಾಯ್ಡ್ ಕೊಟ್ಟಿರ್ತಾರೆ ಯಾವುದೋ ಕಾರಣಕ್ಕೆ, ಆವಾಗ ಇದು ಏನು ಎಲ್ಲದನ್ನು ಬ್ಲಾಕ್ ಮಾಡುತ್ತೆ, ಅದು ಇದು ತಗೊಳ್ಬೇಡಿ ಅಂತೀನಿ.
ಹ್ಮ್ ಹ್ಮ್
ಆ ರೀತಿ ಕೆಲವು ಇಲ್ಲಿ ಅದು ಬಿಟ್ಟರೆ ತಗೊಳ್ಬೋದು, ಏನು ತೊಂದರೆ ಇಲ್ಲ.
ಅಂದ್ರೆ ಈಗ ಸ್ಟೀರಾಯ್ಡ್ ಮೆಡಿಸನ್ಸ್ ಏನಾದ್ರೂ ಕೊಟ್ಟಾಗ ಆಯುರ್ವೇದದ ಔಷಧಿ ಕೆಲಸ ಮಾಡೋದಿಲ್ವಾ ಹೇಗೆ?
ಅದು ಸ್ಲೋ ಆಗ್ಬಿಡುತ್ತೆ. ಮತ್ತೆ ಎರಡು ಯಾವುದು ಕೆಲಸ ಆಗುತ್ತೆ ಸರಿ ಗೊತ್ತಾಗಲ್ಲ. ಅವೆಲ್ಲ ಅಂದ್ರೆ ತುಂಬಾ ಕಷ್ಟದ ಕಂಡೀಷನ್ ಅಲ್ಲಿ ಕೊಡೋದು ಸ್ಟಿರಾಯ್ಡ್ಸ್, ಆದಷ್ಟು ಅವಾಯ್ಡ್ ಮಾಡಿ ಅಂತಾನೆ ಹೇಳ್ತೀನಿ. ನಮ್ದೇ ಶುರು ಮಾಡ್ತೀನಿ. ಕೆಲವರು ಇಲ್ಲ ನಿಮ್ದು ಬೇಡ ಅಂದಾಗ ಹಾಗಾದ್ರೆ ನಾವು ಅಂದ್ರೆ ಬರೀ ಜೀರ್ಣಕ್ಕೆ, ಆಸಿಡಿಟಿಗೆ, ಅದ್ರದ್ದು ಏನಾದ್ರು ಸೈಡ್ ಎಫೆಕ್ಟಿಗೆ ಕೊಡ್ತೀವಿ ಬಿಟ್ರೆ ಆ ಕಾಯಿಲೆಗಳಿಗೆ ಹೆಚ್ಚಾಗಿ ಕೊಡಕ್ ಹೋಗಲ್ಲ. ಆ ಸ್ಟಿರಾಯ್ಡ್ಗೆ ಅವ್ರು ಯಾರು ತಗೋತಾ ಇದ್ರೆ ನಾನು ಹೆಚ್ಚು ಅದ್ರ ಇದು ಕೊಡಕ್ ಹೋಗಲ್ಲ, ಅಂದ್ರೆ ಅಷ್ಟೊಂದು ರಿಸಲ್ಟ್ಸ್ ಬರಲ್ಲ.
ಹ್ಮ್ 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 ಈಗ ಒಬ್ಬ ವ್ಯಕ್ತಿಗೆ ಏನಾದ್ರೂ ಒಂದು ಹೊಟ್ಟೆ ನೋವು ಬಂದಾಗ, ಆ ವ್ಯಕ್ತಿಗೆ ಏನಾದ್ರೂ ಹರ್ನಿಯಾ ಇದೆ ಅಥವಾ ಅಪೆಂಡಿಸೈಟಿಸ್ ಇದೆ ಅಂತ ಹೇಳಿದಾಗ, ಈಗ ಅಲೋಪತಿಕ್ಕೆ ನಾವು ತಗೊಂಡ್ರೆ ಹರ್ನಿಯಾದ ಒಂದು ರೋಗಿಗೆ ನೀವು ಸರ್ಜರಿ, ಶಸ್ತ್ರಚಿಕಿತ್ಸೆ ಇಲ್ಲದೆ ಬೇರೆ ಪರಿಹಾರ ಇಲ್ಲ, ಶಸ್ತ್ರಚಿಕಿತ್ಸೆಗೆ ಹೋಗ್ಲೇಬೇಕಾಗುತ್ತೆ. ಯಾಕೆಂದ್ರೆ ಯಾವುದೇ ರೀತಿಯ ಔಷಧೋಪಚಾರದ ಮುಖೇನ ಅದನ್ನ ಗುಣಪಡಿಸಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದ್ರೆ ಈ ಆಯುರ್ವೇದ ಪದ್ಧತಿಗೆ ಅವ್ರೇನಾದ್ರೂ ಬಂದಾಗ ಈ ರೀತಿಯ ಅಪೆಂಡಿಸೈಟಿಸ್ ಮತ್ತೆ ಹರ್ನಿಯಾ ರೋಗಿಗಳನ್ನ ತಾವು ಯಾವ ರೀತಿ ಚಿಕಿತ್ಸೆಗೆ ಒಳಪಡಿಸ್ತೀರಾ?
ಅದೇ ಅಪೆಂಡಿಸೈಟಿಸ್ ಅನ್ನೋದು ಅಕ್ಯೂಟ್ ಅಂತ ಹೇಳ್ತಾರೆ. ಅವರು ಸಿವಿಯರ್ ಪೇನ್ ಶುರುವಾಯಿತು ಅಂದಾಗ ಯಾರು ಈ ಕಡೆ ಅದು ಹೊಟ್ಟೋಗ್ತಾರೆ, ಅವ್ರ ನೋವು ತುಂಬಾ ಇದೆ, ಹೋಗಿ ಸರ್ಜರಿ ಮಾಡಿಸ್ತಾರೆ. ಸ್ವಲ್ಪ ಸ್ವಲ್ಪ ನೋವು ಕಾಣಿಸ್ಕೊತಿದೆ, ಅಪೆಂಡಿಸೈಟಿಸ್ ಆಗೋ ಸಾಧ್ಯತೆ ಇದೆ, ಇನ್ನು ಸ್ವಲ್ಪ ಇದೆ ಇನ್ಫ್ಲಮೇಷನ್ ಅಥವಾ ಏನು ಊತ ಇದೆ ಅಂದಾಗ ನಾವು ಔಷಧಿಗಳು ಕೊಟ್ಟು ಆ ಊತಕ್ಕೆ ಕೊಟ್ಟಾಗ ಈಗ ಸುಮಾರು ಜನ ಇದ್ದಾರೆ, ಅವರಿಗೆ ತುಂಬಾ ಸಲ ನೋವು ಕಾಣಿಸ್ ನೆಕ್ಸ್ಟ್ ಸರ್ಜರಿ ಮಾಡ್ಬೇಕಂತ ಹೇಳಿದ್ದಾರೆ ಅಂದಾಗ ಅವ್ರ ಜೀರ್ಣಶಕ್ತಿ ಸರಿ ಮಾಡಿ, ಅದು ವಾತ ಅಂತೀವಿ ನಾವು, ವಾತನೆಲ್ಲ ಇದು ಮಾಡಿ ಅವರ ಆರೋಗ್ಯ ಸರಿ ಮಾಡಿರೋದಿದೆ. ಹರ್ನಿಯನೂ ಅಷ್ಟೇ. ಹರ್ನಿಯಾ ಅಂದ್ರೆ ಏನು, ಹೊಟ್ಟೆಯ ಒಂದು ಚೀಲದಲ್ಲಿ ಕರಳಿರೋದು, ಕರಳು ಹೊರಗೆ ಬರ್ಲಿಕ್ಕೆ ಪ್ರಯತ್ನ ಮಾಡುತ್ತೆ. ಕೆಮ್ಮು ಜಾಸ್ತಿ ಆದ್ರೆ ಅಥವಾ ಯಾವುದೋ ಒಂದು ಭಾರ, ಒಂದು ಒಳಗಡೆ ಪ್ರೆಷರ್ ಇಂದ ಬರೋದು, ಅದು ಸಿವಿಯರ್ ಇದೆ, ಈಗ ಅದು ಒಳಗೆ ಹೋಗೋದೇ ಇಲ್ಲ ಅಂದಾಗ ಸರ್ಜರಿ ಮಾಡಿಸ್ಬೇಕಾಗತ್ತೆ. ಇಲ್ಲ ಅದು ಅಷ್ಟೊಂದು ಜಾಸ್ತಿ ಹಂತದಲ್ಲಿ ಇಲ್ಲ ಅಂದಾಗ ನಾವು ಪಂಚಕರ್ಮಗಳು, ಬಸ್ತಿ, ಕೆಲವೊಂದು ಟ್ರೀಟ್ಮೆಂಟ್ ಮಾಡಿದಾಗ ಅವರ ಆರೋಗ್ಯ ಸುಧಾರಿಸಿದಾಗ, ದೇಹ ಸ್ಟ್ರಾಂಗ್ ಆದಾಗ ತಂತಾನೆ ಅದು ಕಡಿಮೆ ಆಗಿದ್ದಿದೆ.
ಈ ಆಯುರ್ವೇದದಲ್ಲಿ ಮತ್ತೊಂದು ಅಂತ ಹೇಳಿದ್ರೆ ಅಭ್ಯಂಜನ ಸ್ನಾನಕ್ಕೆ ಅದರದೇ ಆದ ಒಂದು ಮಹತ್ವ ಇದೆ, ಅದ್ರ ಬಗ್ಗೆ ತಿಳಿಸ್ಕೊಡಿ ಮೇಡಮ್.
ಅದೇ ಈಗ ದಿನಚರಿ ಅಂತ ಹೇಳಿದ್ನಲ್ಲ, ದಿನಚರಿಯಲ್ಲಿ ಬೆಳಿಗ್ಗೆ ಎದ್ದು ದಿನಾ ಅಭ್ಯಂಜನ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ ನಮ್ಮ ಇದರಲ್ಲಿ.
ಹ್ಮ್
ಅಂದ್ರೆ ಏನ್ ಗಂಟೆಗಟ್ಟಲೆ ಎಣ್ಣೆ ಹಚ್ಕೊಂಡು ನೆನಿಬೇಕಂತಿಲ್ಲ, ಅದೆಲ್ಲ ದೀಪಾವಳಿ ಹಬ್ಬದ ಟೈಮಲ್ಲಿ.
ಹ್ಮ್
ನಿತ್ಯ ಏನ್ ಹೇಳ್ತೀನಿ ನಾನು, ಸ್ನಾನಕ್ಕೆ ಬಾತ್ರೂಮಲ್ಲಿ ಎಣ್ಣೆ ಇಟ್ಕೊಳ್ಳಿ. ಈಗ ಯಾಕೆ ಅಷ್ಟೊಂದು ಕಾಯಿಲೆಗಳು ಬರ್ತಾ ಇದೆ, ನಾವು ಹೊರಗಡೆ ಯೂಟ್ಯೂಬಲ್ಲಿ ಗೂಗಲಲ್ಲಿ ನೋಡ್ತೀವಿ, ನಮ್ಮ ಶರೀರನೇ ನಾವು ಮುಟ್ಕೊಳ್ಳಲ್ಲ. ನಾವು ಎಣ್ಣೆನ ಮೈಗೆಲ್ಲ ಚೆನ್ನಾಗಿ 5 ನಿಮಿಷ ಹಚ್ಕೊಂಡು ಚೆನ್ನಾಗಿ, ಬೆಂಗಳೂರಂಥ ವಾತಾವರಣದಲ್ಲಿ ಡ್ರೈ ಇರೋದ್ರಿಂದ ಸ್ವಲ್ಪ ಎಳ್ಳೆಣ್ಣೆ ಅಥವಾ ಹರಳೆಣ್ಣೆ, ಥಂಡಿ ಆಗುತ್ತೆ ಅಂದ್ರೆ ಎಳ್ಳೆಣ್ಣೆ ಹಚ್ಕೋಬೋದು. ಚೆನ್ನಾಗಿ ಮೈಗೆಲ್ಲ ಎಣ್ಣೆ ಹಚ್ಕೊಂಡು 5 ನಿಮಿಷ ತಿಕ್ಕೊಂಡು ಕಡಲೆ ಹಿಟ್ಟಲ್ಲಿ ಸ್ನಾನ ವಾರಕ್ಕೊಂದು 2 ದಿನ ಮಾಡ್ಕೊಳ್ಳಿ. ಚೆನ್ನಾಗಿ ಕಡಲೆ ಹಿಟ್ಟು ಹಾಕೊಂಡು ಸ್ನಾನ, ಒಂದು ಮುಖದ ಕಾಂತಿನೇ ಬದಲಾಗುತ್ತೆ, ಚರ್ಮ ಕಾಂತಿ ಹೆಚ್ಚುತ್ತೆ, ವಿಟಮಿನ್ ಡಿ ಅಂತ ಏನೀಗ ತೊಂದರೆ ಅವೆಲ್ಲ ಸರಿಯಾಗುತ್ತೆ.
ಹ್ಮ್
ಮತ್ತೆ ನಮ್ಮ ಶರೀರ ನಾವು ಮುಟ್ಕೊಳ್ಳೋದ್ರಿಂದ ಆರೋಗ್ಯ ಚೆನ್ನಾಗಾಗುತ್ತೆ. ಬೇರೆಯವ್ರ ಹತ್ರ ಅಭ್ಯಂಜನ ಮಾಡಿಸ್ಕೊಳ್ಳೋದ್ಕಿಂತ ನಾವೇ ನಮ್ಮ ಕೈಯಿಂದ ಹಚ್ಕೊಂಡು ಮಾಡ್ಕೊಂಡ್ರೆ ನಿದ್ದೆನೂ ಚೆನ್ನಾಗಿ ಬಂದು ಆರೋಗ್ಯ ಚೆನ್ನಾಗಾಗುತ್ತೆ. ತುಂಬಾ ಒಳ್ಳೇದದು. ಎಣ್ಣೆ ಸ್ನಾನ ಅನ್ನೋದು ಬಿದ್ರೂ ಏಟಾಗಲ್ಲ. ಇವಾಗ ಸಣ್ಣ ಸಣ್ಣದಕ್ಕೆಲ್ಲ ಫ್ರಾಕ್ಚರ್ ಮಾಡ್ಕೋತಾರೆ, ಯಾಕೆ ದೇಹ ಒಣಗಿಸ್ಕೊಂಡ್ಬಿಟ್ಟಿದೀವಿ ನಾವು.
ಅಂದ್ರೆ ಮೂಳೆ ಗಟ್ಟಿ ಆಗುತ್ತೆ.
ಹೌದು, ಮೂಳೆ ಗಟ್ಟಿ ಆಗುತ್ತೆ, ನಮ್ಮ ಮಾಂಸಖಂಡಗಳು, ಚರ್ಮ ಎಲ್ಲವೂ. ಈಗ ಎಣ್ಣೆ ಹಚ್ಚಿದ್ರೆ ನೋಡಿ ಲೆದರ್ ಎಷ್ಟು ಇದಾಗುತ್ತೆ, ಅದೇ ತರ ಶರೀರನೂ ಗಟ್ಟಿ ಆಗುತ್ತೆ, ಬಿದ್ರೂ ಏಟಾಗಲ್ಲ ಅದರಲ್ಲಿ.
ಈಗ ದೇಹಕ್ಕೆ ಎಣ್ಣೆ ಹಚ್ಚಿ ಅಭ್ಯಂಜನ ಸ್ನಾನದ ಬಗ್ಗೆ ತಾವು ತಿಳಿಸ್ಕೊಟ್ರಿ. ಹಾಗೇನೆ ಇವತ್ತು ಕೆಲವರು ತುಪ್ಪ ಸೇವಿಸೋದ್ರಿಂದ ನಮ್ಮ ದೇಹದಲ್ಲಿ ಕೊಬ್ಬಿನಾಂಶ ಹೆಚ್ಚಾಗುತ್ತೆ, ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಇನ್ನ ಆಯುರ್ವೇದದ ಪ್ರಕಾರ ತುಪ್ಪ ಸೇವನೆ ಹೇಗೆ ಎನ್ನೋದ್ರ ಬಗ್ಗೆ.
ಅದೇ ಕೊಲೆಸ್ಟ್ರಾಲ್ ಅನ್ನೋದು ಕೆಟ್ಟ ಒಂದು ಏನು ಫ್ಯಾಟ್ ಇದಾಗುತ್ತೆ ಅಂತ ಹೇಳ್ತೀವಿ. ತುಪ್ಪ ಅನ್ನೋದು ಅದು ಫ್ಯಾಟ್ ಅಂದ್ರೆ ಅದು ಸುಟ್ಟಿರೋ ಬೆಣ್ಣೆ ಕೊನೆಯ ಒಂದು, ಅದು ಎಷ್ಟೊಂದು ಈಗ ವಿದೇಶಿಯರಿಗೆ ತುಪ್ಪದ ಕಾನ್ಸೆಪ್ಟ್ ಈಗ ಗೊತ್ತಾಗ್ತಿರೋದು, ಹಾಗಾಗಿ ಎಲ್ಲದನ್ನು ಫ್ಯಾಟ್ ಅಂತ ಸೇರಿಸ್ಬಿಟ್ಟಿದ್ದಾರೆ. ನಾವು ಹಾಗೆ ಹೇಳಲ್ಲ, ಬೆಣ್ಣೆನ ಕಾಯಿಸಿ ಅದ್ರ ಬಂದಿರೋ ಇದು ಅದು ಒಳ್ಳೇದಾಗಿರ್ಬೇಕು. ಈಗ ಏನೋ ಕಲಬೆರಕೆ ತುಪ್ಪ ತಿಂದ್ರೆ ಖಂಡಿತ ಕಾಯಿಲೆಗಳು ಬರುತ್ತೆ. ಒಳ್ಳೆ ತುಪ್ಪ, ಶುದ್ಧವಾಗಿರೋ ತುಪ್ಪ ತಿಂದ್ರೆ, ಇವನ್ ಅದು ಪ್ರೂವ್ ಆಗಿದೆ, ನಾಟಿ ಹಸುವಿನ ತುಪ್ಪ ರೆಗ್ಯುಲರ್ ತಗೊಂಡು ಅವರು ಪ್ರೂಫ್ ಇದೆ ನಮ್ಮ ಹತ್ರ, ಕೊಲೆಸ್ಟ್ರಾಲ್ ಎಲ್ಲ ಕಂಟ್ರೋಲ್ ಆಗಿದೆ, ಅಗ್ನಿ ವೃದ್ಧಿ ಆಗುತ್ತೆ. ಖಂಡಿತ ಒಳ್ಳೆ ತುಪ್ಪ ತಿಂದ್ರೆ ಏನೂ ತೊಂದರೆ ಆಗಲ್ಲ.
ಮತ್ತೊಂದು ಏನಂದ್ರೆ ಇತ್ತೀಚಿನ ದಿನಮಾನಸಗಳಲ್ಲಿ ನಾವು ಕಾಣ್ತಾ ಇರುವಂತಹದ್ದು ಯುವ ಜನಾಂಗ ಹೆಚ್ಚಾಗಿ ಒಂದು ಹೃದಯ ಸಂಬಂಧಿ ಕಾಯಿಲೆಗಳಿಗೆ ತುತ್ತಾಗ್ತಾ ಇದ್ದಾರೆ. ಎಷ್ಟೋ ಜನ ಯುವಕರು ಮರಣವನ್ನ ಕೂಡ ಹೊಂದುತ್ತಾ ಇದ್ದಾರೆ. ಇದ್ರ ಕುರಿತಾಗಿ ತಮ್ಮ ಅಭಿಪ್ರಾಯ ಏನು?
ಅದೇ ತುಂಬಾ ಒಂಥರ ನಿಗೂಢ ಅನಿಸ್ತಿದೆ. ಈಗ ಒಂದೊಂದು ಒಬ್ಬರೊಬ್ಬರು ವ್ಯಾಕ್ಸಿನ್ ಇರ್ಬೋದು, ಏನೇನೋ ಹೇಳ್ತಿದ್ದಾರೆ. ಮತ್ತೆ ತುಂಬಾ ಸ್ಟ್ರೆಸ್ ಇವಾಗ ನೋಡ್ತೀವಲ್ಲ, ಮಾನಸಿಕವಾಗಿ ತುಂಬಾ ಒತ್ತಡ, ಅವೆಲ್ಲ ಹೃದಯದ ಮೇಲೆ ಪ್ರಭಾವ ಬೀರುತ್ತೆ. ಔಷಧಿಗಳ ಪ್ರಭಾವ ಇರುತ್ತೆ, ಸುಮ್ಮನೆ ಆದ್ರೂ ಔಷಧಿಗಳು ತಗೊಳ್ಳೋದು, ಆಹಾರ, ಜೀರ್ಣಶಕ್ತಿ ಹೇಗಿದೆ. ಈಗ ತುಂಬಾ ಅಸಿಡಿಟಿ ಆದ್ರೂ ನೆಕ್ಸ್ಟ್ ಅದು ಹೃದಯದ ಮೇಲೆ ಪ್ರಭಾವ ಬೀರುವ ಸಾಧ್ಯತೆ ಇದೆ. ಅವರ ಜೀವನ ಶೈಲಿ ನೋಡ್ಬೇಕು, ಯಾಕಾಯ್ತು ಅನ್ನೋದಕ್ಕೆ ಪ್ರತಿಯೊಬ್ಬರದ್ದು ಜೀವನ ಶೈಲಿನಲ್ಲಿ ಏನೋ ತೊಂದರೆ ಇದ್ದಿರ್ಬೋದು ಅನ್ಸುತ್ತೆ. ಈ ರೀತಿ ದಿನಚರಿ ಬದಲಾಯಿಸ್ಕೊಳ್ಳಿ, ಭಯದಿಂದ ಹೊರಗೆ ಬನ್ನಿ. ಭಯದಿಂದ ತುಂಬಾ ಜನ ಹೋಗಿದ್ದಾರೆ. ಒಂಚೂರು ಎದೆ ನೋವು ಬಂತು, ಎಡಗಡೆ ಕೈ ನೋವು ಬಂತು ಅಂದ್ರೂ ನನ್ಗೆ ಹಾರ್ಟ್ ಅಟ್ಯಾಕೇ ಆಗೋಯ್ತು, ಅದು ಮನಸ್ಸು ತುಂಬಾ ಪ್ರಭಾವ. ಮನಸ್ಸು ಹೇಳ್ದಂಗೆ ನಮ್ ದೇಹ ಕೇಳುತ್ತೆ, ಓ ನನ್ಗೆ ಹಾರ್ಟ್ ಅಟ್ಯಾಕ್ ಆಯ್ತಾ ಅಂದ್ರೆ ಅರ್ಧ ಜನಕ್ಕೆ ಹಾರ್ಟ್ ಅಟ್ಯಾಕ್ ಆಗ್ಬೇಕು. ಆ ರೀತಿ ಭಯ ಪಡಬಾರ್ದು. ಮೊದಲು ಅಗ್ನಿ, ನಾನು ಹೇಳಿದಾಗೆ ಜೀರ್ಣಶಕ್ತಿ ಸರಿ ಇಟ್ಕೊಂಡ್ರೆ ನಮ್ಮ ಹೃದಯನೂ ಚೆನ್ನಾಗಿರುತ್ತೆ, ಎಲ್ಲ ಅಂಗಗಳಿಗೂ ಮೂಲ. ಈಗ ಅಡಿಗೆ ಮನೆ ಅಂತೀನಿ ನಾನು, ನಮ್ಮ ದೇಹದ ಅಡಿಗೆ ಮನೆ ನಮ್ಮ ಹೊಟ್ಟೆ. ಚೆನ್ನಾಗಿ ಒಲೆ ಉರಿ ಇದ್ರೆ ಬೆಂದಿರೋ ಅಡಿಗೆಗಳು ಚೆನ್ನಾಗಿ ಬೆಂದು ತಿಂದಿರೋರು ಆರೋಗ್ಯ ಚೆನ್ನಾಗಿರುತ್ತೆ. ಅದೇ ರೀತಿ ಜಠರಾಗ್ನಿ ಚೆನ್ನಾಗಿತ್ತು ಅಂದ್ರೆ ಎಲ್ಲ ಆರ್ಗನ್ಸು ಚೆನ್ನಾಗಿರುತ್ತೆ, ಹೃದಯದ ಸಮಸ್ಯೆಗಳು ಬರಲ್ಲ. ಇದೆಲ್ಲದಕ್ಕೂ ಪ್ರೂಫ್ ಇದೆ. ಈಗ ಹೃದಯದ ಪ್ರಿವೆನ್ಷನ್ ಏನೇನು ಮಾಡಿದ್ದಾರೆ, ನಮ್ಮ ಅನೇಕ ರಿಸರ್ಚ್ ನಡೀತಾ ಇದೆ. ಅದರಲ್ಲಿ ಎಷ್ಟೊಂದು ಜನಕ್ಕೆ ಆ ರಕ್ತನಾಳ ಏನು ಬ್ಲಾಕ್ ಅದು ಕ್ಲಿಯರ್ ಆಗಿದೆ, ಕೆಲವೊಂದು ರಿಸರ್ಚ್ ಮಾಡಿದ್ದಾರೆ. ಸೊ ಖಂಡಿತ ನಮ್ಮ ಆಯುರ್ವೇದ ಜೀವನ ಶೈಲಿ ಪಾಲನೆ ಮಾಡಿದ್ರೆ ಕಾಯಿಲೆಗಳಿಂದ ನಾವು ಹೃದಯ ಸಮಸ್ಯೆ ಇರ್ಬೋದು, ಯಾವುದೇ ಸಮಸ್ಯೆ ಆದರೂ ಅದರಿಂದ ನಾವು ದೂರ ಇರ್ಬೋದು.
ಇವತ್ತು ಹೇಗಾಗಿದೆ ಅಂತ ಹೇಳಿದ್ರೆ ಜನರ ಒಂದು ಮನಸ್ಥಿತಿ, ಹೊಟ್ಟೆಗೆ ಸಂಬಂಧಪಟ್ಟ ಹಾಗೆ ಯಾವುದೇ ನೋವು ಬಂದ್ರೂ ಕೂಡ ಅದನ್ನ ಒಂದು ಗ್ಯಾಸ್ಟ್ರಿಕ್ ಅನ್ಕೊಳ್ಳುವಂಥದ್ದು, ಎದೆ ಹತ್ರ ಏನೇ ನೋವು ಬಂದ್ರೂ ಇದು ಹೃದಯಕ್ಕೆ ಸಂಬಂಧಪಟ್ಟಿದ್ದು ಅನ್ನೋ ಒಂದು ಮನಸ್ಥಿತಿಗೆ ತಲುಪಿದ್ದೀವಿ. ಅದರಿಂದ ಆಚೆ ಬರುವಂತಹದ್ದು ಬಹಳ ಮುಖ್ಯ ಆಗತ್ತೆ.
ಹೌದು ಹೌದು
ಅದಕ್ಕೆ ವೈದ್ಯರ ಬಳಿಗೆ ಹೋಗಿ ಸೂಕ್ತವಾಗಿ ಪರೀಕ್ಷೆಯನ್ನ ಮಾಡಿಸ್ಕೊಂಡು ನಿಖರವಾಗಿ ಏನು ತೊಂದರೆ ಇದೆ ಅಂತ ತಿಳ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ.
ಇದುವರೆಗೆ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಡಾಕ್ಟರ್ ಶುಭಮಂಗಳ ಆಚಾರ್ಯ ಅವರು ಯಾವ ರೀತಿಯ ಆಯುರ್ವೇದ ವೈದ್ಯ ಪದ್ಧತಿಯನ್ನ ನಾವು ಅನುಸರಿಸಿಕೊಳ್ಬೇಕು, ದೀರ್ಘಕಾಲೀನ ಸ್ವಾಸ್ಥ್ಯವನ್ನ ಕಾಪಾಡುವುದರಲ್ಲಿ ಆಯುರ್ವೇದ ಅಡಿಪಾಯವನ್ನ ಹಾಕುತ್ತೆ, ಹಾಗೇನೆ ಪ್ರತಿಯೊಬ್ಬ ವ್ಯಕ್ತಿಯ ದೈಹಿಕ ಪ್ರಕೃತಿಗೆ ಅನುಗುಣವಾಗಿ ಆಯುರ್ವೇದದಲ್ಲಿ ಚಿಕಿತ್ಸೆಯನ್ನ ನೀಡಲಾಗುತ್ತೆ ಎಂಬುದರ ಕುರಿತಾಗಿ ಸಾಕಷ್ಟು ಮಾಹಿತಿಯನ್ನ ನಮ್ಮೊಟ್ಟಿಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇಂದಿನ ಸಂಚಿಕೆಯನ್ನ ಇಲ್ಲಿಗೆ ಮುಕ್ತಾಯಗೊಳಿಸೋಣ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.
ನಾನು ಸೊಸೆಯಾಗಿ ಬಂದಾಗ ನಮ್ಮ ಅತ್ತೆ ಕೂಡ ನಾನು ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ರು.
ಅತ್ತೆ ಅಂದ್ರೆ ಸ್ವಲ್ಪ ಭಯ ಇತ್ತು.
ನನಗೆ ಸೊಸೆಯಾಗಿ ಬರೋವಳು ನನ್ನ ಮಗಳ ಥರ ಅಂತ ನಾನು ಅನ್ಕೊಂಡಿದ್ದೆ.